ಕನಕಪುರ ಟೀ ಬೇಕುಪ್ಪೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯನ್ನು ಶೂನ್ಯ ದಾಖಲಾತಿ ಹೊಂದಿದ ಕಾರಣ ಶಾಲೆಯನ್ನು ಮುಚ್ಚಲಾಗುವುದು ಎಂದು ಇಲ್ಲಿನ ಶಿಕ್ಷಕಿ ನಿರ್ಮಲಾರವರು ಪರೀಕ್ಷಾ ಸಮಯದಲ್ಲಿ ಡಿಸೆಂಬರ್ 6ರಿಂದ ಶಾಲೆ ಮುಚ್ಚಿ ಪೋಷಕರಿಗೆ ಬಲವಂತವಾಗಿ ವರ್ಗಾವಣೆ ಪ್ರಮಾಣಪತ್ರ ಪಡೆಯಲು ಒತ್ತಡ ಹೇರುತ್ತಿದ್ದಾರೆ ಹಾಗೂ ಸಮುದಾಯ ಶಾಲೆ ಹೆಸರಿನಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವುದು ಖಂಡನೀಯ ಎಂದು ಗ್ರಾಮಸ್ಥರು ಮತ್ತು ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಶಾಲೆ ಮುಚ್ಚಬಾರದೆಂದು ಮನವಿ ಪತ್ರ ಸಲ್ಲಿಸಿದರು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮನವಿ ಸ್ವೀಕರಿಸಿ ನಾಳೆಯಿಂದಲೇ ಶಾಲೆ ಪ್ರಾರಂಭಿಸುವುದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರಾದ ಕುಮಾರಸ್ವಾಮಿ, ರಾಜ್ಯ ರೈತ ಸಂಘದ ಸಂಚಾಲಕ ಚೀಲೂರು ಮುನಿರಾಜು, ಗ್ರಾಮಸ್ಥರಾದ BS Shambhulingegowda ಉರುಫ್ ಮರಿದೇವರು, ಪುಟ್ಟಮಾದೇಗೌಡ, ಉಮೇಶ್, ಬಿ ಕಾಳಪ್ಪ, ವೆಂಕಟರಾಜು ಮುಂತಾದವರು ಹಾಜರಿದ್ದರು.
ಎಷ್ಟು ದಿನ ಆಯ್ತು ನೀವು ಸ್ಕೂಲ್ ಹೋಗಿ?
ಸ್ಕೂಲ್ಗೆ ಹೋಗಿ ಎಷ್ಟು ದಿನ ಆಯ್ತು?
ಎಷ್ಟು ದಿವಸ ಆಯ್ತು ಸ್ಕೂಲ್ ಬಿಟ್ಟು?
ಡೇಟ್ ಹೇಳು. ಡೇಟ್ ಹೇಳು.
ಆಯ್ತು. 6 ಇವತ್ತು 31.
31.
25 ದಿವಸ ಆಯ್ತು.
25 ದಿವಸ ಆಯ್ತು.
25 ದಿವಸದಿಂದ ಸ್ಕೂಲ್ ಹೋಗಿಲ್ಲ.
ಜವಾಬ್ದಾರಿ 25 ದಿವಸ.
ಜವಾಬ್ದಾರಿ ಈ ಒಂದು ಶಿಕ್ಷಕರು ಅಲ್ಲಿ ಲಭ್ಯ ಇಲ್ಲ ಅಂತೇಳಿ ಒಬ್ಬರು ಇವರು ಗೆಸ್ಟ್ ಟೀಚರು ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಸ್ಟ್ರೆಂತ್ಗೆ ಅನುಗುಣವಾಗಿ ಸಿಗ್ತಾ ಇಲ್ಲ ಅವ್ರು ಮಾಡಲಿ ಕೆಲಸ ಮಾಡಲಿಕ್ಕೆ ಅಂತ ಹೇಳಿ ಒಂದು ಮಾಹಿತಿ ಬಂತು.
ಒಂದು 5 ನಿಮಿಷ ಮಾಡ್ತೀನಿ.
ರಿಪೋರ್ಟ್ ಕೊಟ್ರಪ್ಪ ಅಂತೇಳಿ ರಿಪೋರ್ಟ್ ತರ್ಲಿಕ್ಕೆ ಹೋಗಿದ್ರು ECO ಮತ್ತು ನಮ್ಮ CR. ಅಲ್ಲಿ ಯಾವ ಮಕ್ಕಳು ಇಲ್ಲ ಸರ್, ಎಲ್ಲ TC ತಗೊಂಡೋಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ನಾನು ಹಾಗಾಗಿ ಅಷ್ಟು ಬೇಗ ನಿರ್ಧಾರ ತಗೊಳ್ಳಿಲ್ಲ. ಈ ಥರ ಆಗಿದೆ ಅಂತೇಳಿ ನಾನೇನು ಅದ್ರ ಬಗ್ಗೆ ನಿರ್ಧಾರ ತಗೊಂಡಿಲ್ಲ, ಇನ್ನೂ ಕೂಡ ತಗೊಂಡಿಲ್ಲ.
ಈಗ ರಿಪೋರ್ಟ್ ಕೊಟ್ರಲ್ಲ, ಅವ್ರಿಗೆ ಮಕ್ಕಳು ಗೊತ್ತಿರಲ್ವ ಅವ್ರಿಗೆ?
ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಯಾವುದೇ ದಾಖಲಾತಿ ಇಲ್ಲದ ಕಾರಣದಿಂದಾಗಿ ಸದರಿ ಶಾಲೆಯನ್ನು ಶೂನ್ಯ ದಾಖಲಾತಿಗೆ ಒಳಪಡುವ ಶಾಲೆ ಎಂದು ಪರಿಗಣಿಸಿ ಶಾಲೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಈ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತರಲಾಗುತ್ತಿದೆ. ಸದರಿ ಶಾಲೆಯ ಚಾರ್ಜನ್ನು ಟಿ ಬೇಕುಪ್ಪೆ ಸರ್ಕಲ್ ಶಾಲೆಯ ಶಿಕ್ಷಕಿಯವರಾದ ನಿರ್ಮಲಾ HP ರವರೇ ನಿರ್ವಹಿಸುತ್ತಿದ್ದಾರೆ. ಈ ಎಲ್ಲ ಅಂಶಗಳನ್ನು ತಮ್ಮ ಅವಧಾನಕ್ಕೆ ಸಲ್ಲಿಸಿದ್ದಾರೆ. ಅಂದರೆ ಅದೇ ಈ ವರ್ಷದಲ್ಲಿ ಎಲ್ಲ ಮಕ್ಕಳುಗಳು TC ತಗೊಂಡೋಗಿದ್ದಾರೆ, ಶೂನ್ಯ ದಾಖಲಾತಿ ಆಗಿದೆ ಅಂತೇಳಿ ರಿಪೋರ್ಟ್ ಬಂದಿದೆ.
ಈಗ ಶೂನ್ಯ ದಾಖಲಾತಿ ಆಗೋದು ನಾವು ಅಡ್ಮಿಷನ್ ಮಾಡ್ಕೊಂಡಾಗಲ್ವ ಸರ್? ಗೊತ್ತಾಗೋದು?
9/12ರಲ್ಲಿ, 9/12.
ಅದೇ ಈಗ ಶೂನ್ಯ ದಾಖಲಾತಿ ಯಾವಾಗ ಆಗುತ್ತೆ? ಅಡ್ಮಿಷನ್ ಆದಾಗ ಆಗುತ್ತೆ. ಮಧ್ಯ ವರ್ಷದ ಶೂನ್ಯ ದಾಖಲಾತಿ ಆಗುತ್ತಾ?
ಬಟ್ ಮಕ್ಕಳೇ ಇದಾರಲ್ಲ ಇಲ್ಲಿ ಸಾಕ್ಷಿ.
ಅಲ್ಲಲ್ಲ.
ಸರ್, ಈಗ ಯಾರು ಆ ಟೀಚರ್ ಯಾರು ಸರ್ ಅವರು? ಇದನ್ನು ನಿಮಗೆ ವರದಿ ಕೊಟ್ಟಿರೋ CRP ಯಾರು ಸರ್ ಅದು?
CRP. ಶ್ರೀನಿವಾಸ್ ಅಂತ, ಶ್ರೀನಿವಾಸ್ HN ಅಂತ.
ಅಲ್ಲ, ಅವರು ಇದಾರ ಇಲ್ಲೇನಾದರೂ?
ECO Satish.
ಇದಾರ ಇಲ್ಲಿ? ಇಲ್ಲೇ ಲೋಕಲ್ ಇದ್ರೆ ಕರ್ಸಿ ಸರ್.
ಒಂದು ಮಗು ಇದ್ರು ಶಾಲೆ ನಡೆಸಿ ಅಂತ ಸರ್ಕಾರ.
ಅಲ್ಲ, ಅಡ್ಮಿಷನ್ ಜೂನ್ ಅಲ್ಲ, ಇವರು ಡಿಸೆಂಬರ್ ಅಲ್ಲಿ ಹೇಳ್ತಾರೆ.
ಅಂಡ್ ಗೈಡ್ದು ರಾಮನಗರದಲ್ಲಿ ಒಂದು ಕಾನ್ಫರೆನ್ಸ್ ಇದೆ, ಅಲ್ಲಿಗೆ ಹೋಗಿರ್ಬೇಕು, ಎಲ್ರಿಗೂ ಕಳಿಸಿ.
ಶಾಲೆ ಮುಚ್ಚೋದು ಸುಲಭ ಸರ್, ಮತ್ತೆ ಶಾಲೆ ಸ್ಕೂಲ್ ತರಬೇಕಾದ್ರೆ ಕಷ್ಟ ಇದೆ.
ಮತ್ತೆ ಸರ್, ಈ ವರ್ಷ ದಾಖಲಾತಿ ಇಲ್ಲ, ಮುಂದಿನ ವರ್ಷ ಆಗ್ಬೋದಲ್ವಾ?
ಈಗ ದಾಖಲಾತಿ ಇದೆಯಾ ಸರ್?
ಇಲ್ಲ, ಈಗ ಇದೆ, ಇನ್ನು ಮುಂದಕ್ಕೆ ಶಾಲೆನೇ ಇಲ್ಲ ಅಂತ ಹೇಳಿದ್ರೆ ದಾಖಲಾತಿ
ಫೋನಲ್ಲಿ ಫೋನಲ್ಲಿ ಮಾತಾಡಿ.
ಸರ್, ಮುಂದಿನ ವರ್ಷಕ್ಕೂ ಏನಾಗಿದೆ ಅಂದರೆ, ಶಿಶುವಾದ 8 ಜನ ಮಕ್ಕಳಿದ್ದಾರೆ.
ಹೌದು.
ಆಲ್ರೆಡಿ ಮಾರ್ಚಿಂದ 4 ಜನ ಮಕ್ಕಳು ರೆಡಿ ಇದೆ. ಆ ವಿಷಯ
ಇರಿ ಇರಿ, ಆತಂಕ ಪಡ್ಕೋಬೇಡಿ, ಇರಿ. ನಾನು ಮತ್ತೆ ಹೇಳಿದೆ, ಅದಕ್ಕೆ ಯಾವುದೂ ಆದೇಶ ಮಾಡಿಲ್ಲ ಅಂದ್ರೆ ಇನ್ನೂ ಅಂತ.
ಅಟೆಂಡೆನ್ಸ್ ತರಿಸಿ ಸರ್, ಅಟೆಂಡೆನ್ಸ್ ಎಲ್ಲ ಕರೆಕ್ಟಾಗಿ ಇದೆ.
ಖಂಡಿತ ನಿಮಗೆ ಪಾಸಿಟಿವ್ ಆಗಿ, ನಿಮ್ಗೆ ಫೇವರ್ ಆಗಿ ನಾವು ತೀರ್ಮಾನ ತಗೊಳ್ಳೋಣ.
ಸಾಹೇಬ್ರೆ,
ಮಕ್ಕಳ ಪರವಾಗಿ ನಾವು ಕೆಲಸ ಮಾಡೋದು.
ಸಾಹೇಬ್ರೆ, ಒಂದೆರಡು ನಿಮಿಷ ಮಾತಾಡಬೇಕು.
ಮಾತಾಡಿ.
ಇವತ್ತು ಇತ್ತೀಚೆಗೆ ಕನ್ನಡ ನಮ್ಮ ನಾಡಿನಲ್ಲಿ, ಕರ್ನಾಟಕದಲ್ಲಿ ಕನ್ನಡ ನಾವೆಲ್ಲ ಕನ್ನಡಿಗರೆಲ್ಲ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ, ಭಾಷಾ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಖಾಸಗಿ ಶಾಲೆಗಳ ಹುನ್ನಾರ ಈ ಪ್ರೈವೇಟ್ ಶಾಲೆ, ಸರ್ಕಾರಿ ಶಾಲೆಗಳನ್ನು ಮುಚ್ಚೋಕ್ಕೆ ಹುನ್ನಾರ ಮಾಡ್ತಿರ್ತಕ್ಕಂಥದ್ದು ಇದು ತಮಗೆಲ್ಲ ಗೊತ್ತಿದೆ. ಸರ್ಕಾರ ನಿಮಗೆ ಲಕ್ಷಾಂತರ ರೂಪಾಯಿ ಸಂಬಳಗಳು ಕೊಟ್ಕೊಂಡು ಇಲಾಖೆ ನಡೆಸ್ಕೊಂಡು ಏನಾದರೂ ಮಾಡಿ, ನಾವು ಪ್ರತಿ ವರ್ಷವೂ ಹೋರಾಟ ಇದು ನಿರಂತರ ನಮ್ಮೆಲ್ಲ ಹೋರಾಟಗಾರರ ಹೋರಾಟನೇ ಇದು. ಇದು 3 ಜನ ಸ್ಟೂಡೆಂಟ್ಸ್ಗಳಿದ್ರು, ಒಬ್ಬರಿದ್ರೂ ಕೂಡ ಶಾಲೆ ಮುಚ್ಚಬಾರ್ದು ಅಂತೇಳಿ ಸರ್ಕಾರದ ಆದೇಶ ಇದೆ. ಆದ್ರೂ ಕೂಡ ಇದು ಈ ವರದಿ ಕೊಟ್ಟಿದ್ದಾನಲ್ಲ ಅವರು, CRPನೋ ಯಾರೋ ಅವರು, ಏನು ಅವ್ರು ಏನು ಕಣ್ಣಿದ್ವಾ ಅವ್ರಿಗಿಲ್ವಾ ಅಂತ ನನಗೇನೋ ಭಾಳ ಇದು.
ಅದನ್ನು ವಿಚಾರಿಸೋಣ.
ಅಲ್ಲ, ವರದಿ ಕೊಡದೇ ಏನೋ ಯಾರು ಬಂದಿಲ್ಲ ಅಂತ ಮುಚ್ಚಿಬಿಟ್ಟು ಬಂದ್ಬಿಟ್ಟವ್ರಿಂದ ಏನೋ ಒಂದು ಕಾರಣ ಕೇಳೋಣ. ನಿಮ್ಗೆ ವರದಿ, ನಿಮ್ಗೆ ಲಿಖಿತ ನಿಮ್ಮನ್ನ ಮಿಸ್ಗೈಡ್ ಮಾಡ್ತಿದ್ದಾರೆ. ಈಗ ನಾವು ನಿಮ್ಮ ಮೇಲೆ ಆರೋಪ ಮಾಡ್ತೀವಿ ಅಲ್ವಾ ಮುನರಾಜ್ ಅವರೇ?
ಹೊಣೆ ನೀವೇ.
ಈಗ ನೀವೇನು ಮಾಡಿ, ನಿಮ್ಗೇನು ಮಾಡಿದರೆ ಈ ಆದೇಶದ ಮೇಲೆ ಇರ್ಬೋದೇನಪ್ಪ ಅಂತಂತೇಳಿ ನೀವು ಮುಚ್ಚಿರ್ತೀರಿ. ಇಲ್ಲಿ ಅನ್ಯಾಯ ಆಗೋದು ಯಾರಿಗೆ? ರೈತರ ಮಕ್ಕಳಿಗೆ. ಆಮೇಲೆ ಈ ಮಕ್ಕಳು ಈಗ ಇತ್ತಾಗೂ ಇಲ್ಲ ಅತ್ತಾಗೂ ಇಲ್ಲ, ಮಧ್ಯಂತರದಲ್ಲಿ 3 ಜನ ಅವ್ರ ಒಂದು ವರ್ಷದ ಭವಿಷ್ಯ ಹೋಗಲ್ವಾ? ಅದನ್ನ ಯಾಕೆ ಮನುಷ್ಯನಿಗೆ ಗೊತ್ತಾಗ್ಲಿಲ್ಲ? ಯಾವ ಉದ್ದೇಶದಿಂದ ಮಾಡ್ದ ಸರ್? ನಾನು ಮಾಡಾಗೋಗಿದೆ, ನಾನೀಗ ಸರಿ ಮಾಡ್ತೀನಿ, ಅದು ಮೇ ಬಿ ನೀವು ಸರಿ ಮಾಡಲೇಬೇಕು, ನಿಮ್ಮ ಕರ್ತವ್ಯ ಅದು. ಸರಿ ಮಾಡಲಿಲ್ಲ ಅಂದ್ರೆ ನಾವು ಬಿಡೋದು ಇಲ್ಲ. ಆದರೆ ಈ ಥರದ ತಪ್ಪುಗಳು ಬೇರೆ ರೀತಿ. ಕನ್ನಡ ಇದೇ ಉರ್ದು ಶಾಲೆ ಮುಚ್ಚಿಬಿಡಿ ನೋಡೋಣ, ಮುಚ್ಚಿಸ್ತೀರಾ ಉರ್ದು ಶಾಲೆನಾ?
ಸಾಧ್ಯ ಇದೆಯಾ?
ಮುಚ್ಚಿ ಮತ್ತೆ ಈಗ ನೋಡೋಣ, ಉರ್ದು ಶಾಲೆ ಮುಚ್ಚಿಸಿ. ಸುರೇಶ್ ಬನ್ನಿ, ಮುಚ್ಚಿ ನೋಡೋಣ.
ನೋಡಿ, ಹಾಗಾದ್ರೆ ನಾವೆಲ್ಲ ಕನ್ನಡಿಗರು ತಾಳ್ಮೆಯಿಂದ ಇರೋದೇ ತಪ್ಪಾ? ಯಾಕೆ ಈ ತರದ ಕನ್ನಡದ ಶಾಲೆ ಅಂದ್ರೆ ಅಸಡ್ಡೆ? ಬಹಳ ನೋವಾಗುತ್ತೆ ಸರ್. ಇತ್ತೀಚಿನ ದಿನಗಳಲ್ಲಿ ನೋಡಿ, ಮೊನ್ನೆ ನಮ್ಮ ಹೋರಾಟಗಳಿಲ್ಲ ಅಂದ್ರೆ ಕನ್ನಡ ಬೋರ್ಡ್ಗಳಿರ್ಲಿಲ್ಲ. ನಾವು ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗಿ ಬಂದು ಇವತ್ತು ಕನ್ನಡನ ನಾವು, ಆದ್ರೆ ಮನ್ಸಿಂದ ಬರಬೇಕು, ಬರೀ ಬೋರ್ಡ್ ಹಾಕ್ಸ್ಬಿಟ್ರೆ ಸಾಲದು. ನಾನು ನಮ್ಮ ಬೇಕುಪ್ಪೆ ರೈತರಿಗೆ ಹೇಳ್ತೀನಿ, ನಮ್ಮ ಸಾರ್ವಜನಿಕರಿಗೆ, ನಿಮ್ಮ ಮಕ್ಕಳುಗಳನ್ನ ಖಾಸಗಿ ಶಾಲೆಗೆ ಕಳ್ಸೋದು ಬಿಟ್ಟು ಗೌರ್ಮೆಂಟ್ ಶಾಲೆಗೆ ಹಾಕಿ. ಇಲ್ಲಿ ಬಂದು ಮೂರು ಜನ ಮಕ್ಳಿಗೆ ಅನ್ಯಾಯ ಆಗಿದೆ ಅಂತ ನೀವೆಲ್ಲರೂ ನಿಂತಿದ್ದೀರಲ್ಲ, ನೀವು ಕೂಡ ಯೋಚನೆ ಮಾಡಬೇಕು, ನೀವು ಯೋಚನೆ ಮಾಡಬೇಕು. ನನ್ನ ಮಗ ಕಾನ್ವೆಂಟಲ್ಲೇ ಓದಬೇಕು ಅಂತ ಆಸೆ ಪಡ್ತೀರಿ. ಗೌರ್ಮೆಂಟ್ ಇವರೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ದಾರಲ್ವಾ, ನಾವೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ದವ್ರಲ್ವಾ? ನಮ್ಮ ಮುನ್ರಾಜ್ ಅವ್ರ ಮಗ ಆದರ್ಶವಾಗಿ ತಗೊಂಡವ್ರು, ಅವರು ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾವ್ರೆ. ದಯವಿಟ್ಟು ನೀವು ಹಂಗಂತೇಳಿ ಎಲ್ಲರೂ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸ್ಬೇಕು ಅಂತಿಲ್ಲ. ಒಂದ್ ಸ್ವಲ್ಪ ಜನ ಒಂದ್ ಹತ್ರ ಆಗಿರ್ತದೆ, ಚೆನ್ನಾಗಿ ಓದುವಂತ ಮಕ್ಕಳನ್ನ ಖಾಸಗಿ ಶಾಲೆಗೆ, ಈಗ ಏನೋ ಒಂದ್ ಸ್ವಲ್ಪ ವೀಕ್ ಇದಾರೆ ಅಂದ್ರೆ ಖಾಸಗಿ ಶಾಲೆಗೆ ಹಾಕೋಬೇಕು ಅನ್ನೋದು ಇರ್ತದೆ. ಅಲ್ಪ ಸ್ವಲ್ಪ ಚೆನ್ನಾಗಿ ಓದೋ ಮಕ್ಕಳು, ಈಗ ನಮ್ಮ RS ಕಾಲೇಜಲ್ಲಿ ಗೌಡ್ರೆ ಎಂತೆಂತ IAS officer, MLAಗಳು, ಮಿನಿಸ್ಟರ್ ಆಗಿಲ್ವಾ ಸರ್? ಖಾಸಗಿ ಶಾಲೆಯಲ್ಲಿ ಓದಿ ಡಾಕ್ಟರ್ಗಳಿಲ್ವಾ?
ಬಾಳೆಗೌಡ, DSP Balegowda.
ಹೌದು.
ಅವ್ರು ಡಾಕ್ಟ್ರು.
ಹಾಗಾಗಿ ನೋಡಿ, ಒಂದ್ ಕಡೆ ಸರ್ಕಾರದ ಹುನ್ನಾರ ಏನು, ಖಾಸಗಿ ಶಾಲೆಗಳನ್ನ ಪ್ರೋತ್ಸಾಹ ಮಾಡ್ಲಿಕ್ಕೆ ಈ ತರದ ಕಾರಣಗಳನ್ನ ಒಡ್ಕೊಂಡು ಶೂನ್ಯ ಶಾಲೆ ಅದು ಇದು ಅಂತ ಒಡ್ಕೊಂಡು ಈ ರೀತಿ ಮಾಡ್ತಾರೆ. ಇನ್ನೊಂದು ಕಡೆ ಈ ರೀತಿಯಾದಂಥ ನಮ್ಮ ಸಾರ್ವಜನಿಕರು ನಾವು ಕನ್ನಡ ಬೆಳೆಸಬೇಕು, ಕನ್ನಡ ಶಾಲೆ ಬೆಳಿಬೇಕು, ಸರ್ಕಾರಿ ಶಾಲೆ ನಮ್ಮೂರಿನಲ್ಲಿ ಇರಬೇಕು ಅನ್ನೋದಾದ್ರೆ ಮುಂದಿನ ವರ್ಷದಿಂದ ಒಂದಷ್ಟು ಪ್ರತಿಜ್ಞೆ ಮಾಡಿ ನೀವು ಸರ್, ಅದನ್ನ ನೀವು ಅವೇರ್ನೆಸ್ ಮಾಡಬೇಕು. ಗ್ರಾಮಕ್ಕೆ ನಿಮ್ CRP ಹೋಗ್ಬಿಟ್ಟು ಬಾಗ್ಲಾಕದೆ ಬಾಗ್ಲ ತೆಗ್ದದೆ ಅಲ್ಲ ಸರ್. ಅಡ್ಮಿಷನ್ ಕೇಳಿ ಇಲ್ಲಿ, ನಾನು ಒಂದೆರಡು ನಿಮಿಷ ಮಾತಾಡ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಅಡ್ಮಿಷನ್ ಸಂದರ್ಭದಲ್ಲಿ ಖಾಸಗಿ ಶಾಲೆಯವರು ಬಸ್ ಮಾಡಿಕೊಂಡು ಯೂನಿಫಾರ್ಮ್ ಹಾಕಿ ಮನೆ ಮನೆಗೆ ಹೋಗಿ ಕೊಟ್ಟು ನಮ್ಮ ಶಾಲೆಗೆ ಸೇರಿಸಿ ಅಂತ ಹೇಳ್ತಾರೆ. ನಿಮ್ಮ CRPಗಳು ನಿಮ್ಮ ಇವ್ರ ನೇಮಕ ಏನಕ್ಕೆ ಮಾಡಿದ್ದೀರಿ ನೀವು? ಅವರು ಹೋಗ್ಬೇಕು, ಶಾಲೆಗಳ ಮಹತ್ವ ತಿಳಿಸ್ಬೇಕು. ನೋಡಿ, ಸರ್ಕಾರಿ ಶಾಲೆ ಹೇಗಿದೆ, ಇಷ್ಟಿಷ್ಟು ಸೌಲಭ್ಯಗಳಿದೆ, ದಯವಿಟ್ಟು ನೀವು ಸೇರಿಸ್ಬೇಕು, ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ, ಯಾಕೆ ಅಷ್ಟು ಲಕ್ಷಾಂತರ ರೂಪಾಯಿ ದುಡ್ಡನ್ನ ನೀವು ಯಾಕೆ ಹಾಕ್ತೀರಿ ಅಂತ ಹೇಳಿ ನೀವೊಂದು ಅವೇರ್ನೆಸ್ ಮಾಡೋದು ಸರ್ಕಾರದ ಒಂದು ಕಾರ್ಯಕ್ರಮನೇ ಇಲ್ವಾ ಅದು?
ಮಾಡ್ಲೇಬೇಕು, ದಾಖಲಾತಿ ಆಂದೋಲನ ಮಾಡ್ಲೇಬೇಕು.
ಮತ್ತೆ ಏನ್ ಮಾಡಿದ್ದಾರೆ? ಎಲ್ಲಾದ್ರೂ ಈ ರೀತಿಯಾದಂತ ಅವೇರ್ನೆಸ್ ಕ್ಯಾಂಪ್ ಅನ್ನ ಮಾಡಿ ಒಂದ್ 10-20 ಮಕ್ಕಳುಗಳನ್ನ ಸೇರಿಸಿರುವಂತ ಉದಾಹರಣೆಗಳು ಯಾವ್ದಾದ್ರು ಶಾಲೆಯಲ್ಲಿ ಇದಾವ? ಇಲ್ಲ. ನಿಮ್ ಕಡತದಲ್ಲಿದೆ, ಎಲ್ಲೋ ಮಾಡ್ತೀರಿ, ಬರ್ತೀರಿ. ಅಲ್ಲಿ ಖಾಸಗಿ ಶಾಲೆಯವರು ಬಸ್ ಕಳಿಸ್ತಾರೆ ಮನೆ ಮುಂದಕ್ಕೆ. ಅವರು ಇಲ್ಲದ ಸಲ್ಲದ ಅವ್ರನ್ನ ವ್ಯಾಮೋಹವನ್ನ ರೈತರ ಮೇಲೆ ಹಾಕ್ತಾರೆ. ನಿಮ್ಮ ಮಕ್ಕಳು ನಾಲ್ಕನೇ ಕ್ಲಾಸ್ಗೆ ನಿಮ್ಗೆ ಬಹಳ ಜ್ಞಾನ ಕೊಟ್ಬಿಡ್ತೀವಿ, ಅದ್ಭುತವಾಗಿ ಕೊಡ್ತೀವಿ, ಹಾಗೆ ಹೀಗೆ ಖಾಸಗಿ ಶಾಲೆ. ಆಮೇಲೆ ನಾನು ಹೇಳೋದಷ್ಟು ಸರ್ಕಾರಕ್ಕೆ, ಪಾಪ ನಿಮ್ಗೆ ಹೇಳೋದಲ್ಲ, ಈ ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಿ ಫಸ್ಟು. ಖಾಸಗಿ ಶಾಲೆಗಳ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಿದ್ರೆ, ಇದು ಸರ್ಕಾರಿ ಶಾಲೆಗಳಿಂದ ನೀವು ಖಾಸಗಿ ಶಾಲೆಗೆ ಹೋಗೋದು ನಮ್ಮ ಮಕ್ಳು ಹೋಗಲ್ಲ, ಟಾಯ್ಲೆಟ್ ಇರಲ್ಲ, ಟಾಯ್ಲೆಟ್ ಇರಲ್ಲ, ಅಲ್ಲಿ ಮೇಲೆ ಹಂಚ್ಗಳು ಬಿದ್ದೈತಾ ಇರ್ತವೆ, ಮೇಲೆ ಎಲ್ಲ ಮಕ್ಕಳ ಮೇಲೆ ಬೀಳ್ತವೆ ಅಂತ ಗಾಬರಿ ನಮ್ಮ ರೈತರಿಗೆ.
ಶಾಲೆಗಳು.
ಇಷ್ಟೆಲ್ಲ ಸಮಸ್ಯೆ ಇದ್ಕೊಂಡು ಕೂಡ ಸರ್ಕಾರಿ ಶಾಲೆಗೆ ಮಕ್ಕಳು ಬರ್ಲಿಲ್ಲ ಅಂತ ಶೂನ್ಯ ಅಂತ ಹೇಳಿ ನೀವು ಆರಾಮಾಗಿ ತೋರಿಸ್ಬಿಟ್ಟು ನೀವು ಮನೆ ಕಳಿಸ್ಬಿಡ್ತೀರಲ್ಲ, ಇದು ಬಹಳ ಅಪರಾಧ ಸಾಹೇಬ್ರೆ. ಇದು
ಮೂರು ಹೆಣ್ಮಕ್ಳ ಭವಿಷ್ಯ ಹಾಳು ಮಾಡಿದ್ರಿ.
ಭವಿಷ್ಯ ಹಾಳು ಮಾಡಿದ್ರಿ.
ಇಲ್ಲ, ಇನ್ನೂ ಹಾಳಾಗಿಲ್ಲ.
ಸರ್, ಮೂರಲ್ಲ, ಇನ್ನೊಂದಷ್ಟು ಜನ ಖಾಸಗಿ ಶಾಲೆಗೆ ಹೋಗೋರು ಅಲ್ಲೇ ಓದ್ತಿದ್ರಲ್ಲ, ದುಡ್ಡು ತರ್ತಾರೆ ಅವರು.
ಮಕ್ಕಳು ತಿಂಗಳಾಯ್ತು ಸ್ಕೂಲ್ ಹೋಗಿ.
ಈಗ ನಿಮಗೆ ಎಷ್ಟು ಒಂದ್ ನಿಮಿಷ, ಎಲ್ಲ ನಿಮ್ಮ ಮನದನಿ ಎಲ್ಲ ಅರ್ಥ ಆಯ್ತು ನನಗೆ.
ಒಂದ್ ತಿಂಗ್ಳಾಯ್ತು ಮಕ್ಕಳು. ಮಕ್ಕಳನ್ನ ಸ್ಥಳಾಂತರ ಮಾಡಿದಾರ, ಬೇರೆ ಕಡೆ ಸ್ಕೂಲ್ ವ್ಯವಸ್ಥೆ ಮಾಡಿದಾರ, ಏನ್ ಮಾಡಿದಾರೆ?
ನಿಮ್ಮ ಇಂಗಿತ ಏನು ನನಗೆ ಅರ್ಥ ಆಯ್ತು. ನಾವು ಕೂಡ ನಿಮ್ಮ ಯೋಚನೆಗಳೇನಿದೆ ಅದು ಪೂರಕವಾಗಿ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡುವಂಥವ್ರು. ಈಗ ನೀವು ಹೇಳ್ತಾ ಇದೀರಲ್ವಾ, ಈಗ ನೀವು ಒಂದಷ್ಟು ಜನ ಪೇರೆಂಟ್ಸ್ಗೆ ಹೇಳಿದ್ರಿ ನೀವು ಯಾಕೆ ಖಾಸಗಿ ಶಾಲೆಗೆ ಸೇರ್ತೀರಿ, ಅದೇ ಕೆಲಸನೂ ನಾವ್ ಹೇಳ್ತಾ ಇದೀವಿ.
ನೀವ್ ಹೇಳ್ಬೇಕು ಸರ್, ನಿಮ್ದು ಸರ್ಕಾರದ ಒಂದು
ಖಂಡಿತ ಹೇಳ್ತೀವಿ. ದಾಖಲಾತಿ ಆಂದೋಲನ ಅಂತೇಳಿ ಮಾಡಿ
ಹೌದು ಇದೆ. ಅದನ್ನ ಎಲ್ಲ ಮಾಡ್ತಾ ಇದೀರಿ? ಒಂದು ಬ್ಯಾನರ್ ಇಟ್ಕೋತೀರಿ sir, ನಾನು ಅದನ್ನು ಹೇಳ್ತೀನಿ, ಕಾಟಾಚಾರದ ಕಾರ್ಯಕ್ರಮಗಳವೆಲ್ಲ.
Parents
ಒಂದ್ ಬ್ಯಾನರ್ ಇಟ್ಕೋತೀರಿ, ಒಂದ್ 50-60 ಜನ ಮಕ್ಕಳುಗಳನ್ನ ನಿಲ್ಸ್ಕೋತೀರಿ, ಪೇರೆಂಟ್ಸ್ಗಳನ್ನ ನಿಲ್ಸ್ಕೋತೀರಿ, ಒಂದ್ ರ್ಯಾಲಿ ಮಾಡ್ಬಿಡ್ತೀರಿ, ಆ ಊರ್ನಲ್ಲೋ ಹೋಬಳಿನಲ್ಲೋ ಒಂದ್ ಫೋಟೋ ತೆಗಿತೀರಿ, ನಿಮ್ ಸರ್ಕಾರ ಕಳಿಸ್ತೀರಿ. ಅದಲ್ಲ ಸರ್, ಒಂದ್ ಪಂಚಾಯತಿ ವೈಸ್ ತಗೊಳ್ಳಿ, ಎಲ್ಲಾ CRPಗಳನ್ನ ಸೇರಿಸ್ಕೊಳ್ಳಿ, ಎಲ್ಲಾನು ಸೇರಿಸ್ಕೊಳ್ಳಿ.
ಸರ್, ಒಂದ್ ನಿಮಿಷ ಸರ್. ಸರ್, ನಿಮ್ಮ ಇಲಾಖೆಲಿದಾರಲ್ಲ, ಎಷ್ಟು ಜನ ಗೌರ್ಮೆಂಟ್ ಸ್ಕೂಲ್ ಓದಿಸ್ತಾ ಇದಾರೆ ಮಕ್ಕಳನ್ನ? ನಿಮ್ಮವರಲ್ಲಿ ಎಲ್ಲಿ ಓದಿಸ್ತಿದ್ದಾರೆ?
ಟೀಚರ್ಸು
ಟೀಚರ್ಸ್ ಇದೆಯಲ್ಲ, ಓದಿಸ್ತಾ ಇದ್ದಾರೆ.
ಅದು ಕಡ್ಡಾಯ ಇಲ್ವಾ? ಸರ್ಕಾರ ಆದೇಶ ಇದೆಯಲ್ವಾ?
ಸರ್ಕಾರಿ ಸಂಬಳ ತಗೋತಾ ಇರ್ತಕ್ಕಂಥವ್ರು ನಿಮ್ಮ ಮಕ್ಕಳುಗಳು ಎಲ್ಲ ಎಷ್ಟು ಜನ ಓದಿಸ್ತಿದ್ದಾರೆ? ಎಲ್ಲ ಖಾಸಗಿ ಶಾಲೆ ಓದ್ತಾ ಇರೋದು ಅಲ್ವಾ?
ಕೇಳ್ಬೇಕಾದ ಪ್ರಶ್ನೆನೇ
ಅಲ್ವಾ ಸರ್? ಎಷ್ಟು ಜನ ಓದಿಸ್ತಿದ್ದಾರೆ? ನಿಮ್ಮ CRPಗಳಾಗಿರ್ಬೋದು, ನಿಮ್ಮ ಇದಾರಲ್ಲ ಟೀಚರ್ ಹೆಡ್ಮಾಸ್ಟರ್ಗಳಾಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು, ಅವ್ರ ಮಕ್ಕಳು ಎಲ್ಲ ಓದ್ತಾವೆ.
ಬಹಳ ನೋವಾಗುತ್ತೆ ಸಾಹೇಬ್ರೆ. ಕನ್ನಡ ಅಂದ್ರೆ ಇದು ನಿರ್ಲಕ್ಷ್ಯ, ಕನ್ನಡ ಶಾಲೆಗಳು ಅಂದ್ರೆ ನಿರ್ಲಕ್ಷ್ಯ, ಬಡವರು ಅಂದ್ರೆ ನಿರ್ಲಕ್ಷ್ಯ.
ನಿಮ್ಮ ಶಿಕ್ಷಣದ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ, ನಿಮ್ಮ ಮಕ್ಕಳು ಸೇರ್ಸೋಕೆ ಇಷ್ಟಪಡಲ್ಲ.
ಆ ತರ ಇಲ್ಲ.
ಅಲ್ಲ ಅಲ್ವಾ ಸರ್? ಮತ್ತೆ ನಿಮ್ಗೆ ನಂಬಿಕೆ ಇಲ್ಲ ತಾನೆ, ನೀವು ಬೇರೆ ಕಡೆ
ಮಾಡಿ ಒಂದು ಆದರ್ಶ ಮೆರೀರಿ. ಈ ಸರ್ ಕರೀರಿ ಒಂದ್ ಮೀಟಿಂಗ್ ಎಲ್ಲಾರು, ಎಲ್ಲ ನಮ್ಮ ಟೀಚರ್ಸ್ ಮಕ್ಕಳುಗಳೆಲ್ಲ ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬೇಕು ಅಂತ ಒಂದು ಮಾಡಿ.
ಅದೇನಾಗುತ್ತೆ ಅಂದ್ರೆ- ಅದು ಮನಸ್ಥಲ್ಲಿ ಬರ್ಬೇಕದು, ಸ್ವಇಚ್ಛೆಯಿಂದ
ಮಾಡಿ ಸರ್. ಈ ಖಾಸಗಿ ಶಾಲೆಯಲ್ಲಿ
ಸರ್, ನಮ್ದು ಚೀಲೂರು, ನಮ್ಮ ಸ್ಕೂಲ್ಗೆ ನಾನೇ SDMC ಅಧ್ಯಕ್ಷ.
ಮಾಡ್ಬೇಕಂತ.
ನಮ್ಮ ಮಕ್ಕಳು ಅಲ್ಲೇ ಓದ್ತಾ ಇರೋದು, ಸರ್ಕಾರಿ ಅಲ್ಲೇ ಓದ್ತಾ ಇದ್ದಾರೆ. ಈಗ ಹೊಸ ಸ್ಕೂಲ್ ಆಗಿದೆ ನೋಡಿ.
ಹೌದು, KPS.
KPS school ಆಗಿದೆ. ಅದಕ್ಕೋಸ್ಕರ ನನ್ನ ಮಗಳು ಸೇರಿಸಿ ಅಲ್ಲಿ ನಿಂತ್ಕೊಂಡು ಕೆಲಸ
ಸರ್, ಒಂದು 6 ತಿಂಗಳಲ್ಲಿ ಒಂದು ಸರ್ವೆ ಆಯಿತು. ಒಂದು ನಾನು ವಿಜಯವಾಣಿ ಪತ್ರಿಕೆಯಲ್ಲಿ ಯಾರು ನಮ್ಮ ಇವರು ಸುರೇಶ್ ಇಲ್ಲೇ ಇದ್ದಾರೆ, ಇವರು ಮತ್ತೆ ಗಂಗಾಧರ್ ಅವರು ಒಂದು ವರದಿ ಮಾಡಿದ್ರು. ನಾನೇ ಎಲ್ಲ ಮಾಹಿತಿ ಕೊಟ್ಟು ಅವೆಲ್ಲನೂ ನಾನು ನಮ್ಮ ಸುರೇಶ್ ಮಾಡಿದ್ರು. ಅದು ಸೆಷನಲ್ಲಿ ಚರ್ಚೆ ಆಯಿತು, ಸೆಷನಲ್ಲಿ ಚರ್ಚೆ ಆಯ್ತು ಸರ್. ಏನು ಗೊತ್ತಾ ನಿಮ್ಗೆ?
ನಮ್ಮ ತಾಲೂಕಲ್ಲಿ ಮಾತ್ರ ಆಗುವಂತ ಚರ್ಚೆ.
ಸರಿ, ಇನ್ನೊಂದು ಕೇಳ್ತೀನಿ ನಿಮ್ಗೆ. ನೀವು BO ಇದ್ದೀರಿ, ಪಾಪ ಹೊಸಬ್ರು ಇದ್ದೀರಿ, ಮೊದ್ಲಿಂದ ಇದ್ದು ನಾನು BO ಬಗ್ಗೆ ಮಾತಾಡಿದೆ. ನಿಮ್ಗೆ ಶುಚಿತ್ವ ಯೋಜನೆ ಅಡಿನಲ್ಲಿ ಈಗ ಮತ್ತೆ ಸ್ಟಾರ್ಟ್ ಆಯ್ತಾ ಅದು?
ಶುಚಿತ್ವ ಪ್ಯಾಡ್?
ಹಾ, ಆಗಿದೆ ಈಗ?
ಇಲ್ಲ, ಅದ್ರ ಬಗ್ಗೆ
ಮಾಹಿತಿನೇ ಗೊತ್ತಿಲ್ಲ ನಿಮ್ಗೆ.
ಅಲ್ಲ, ನಾನು ಇತ್ತೀಚೆಗೆ
ಸರ್ ಕೇಳಿ, ಆದ್ರೂ ಇಲಾಖೆಯಲ್ಲಿ ಅದ್ರದ್ದು ಒಂದು ದೊಡ್ಡ ದುರಂತ ಅದು. ಏನಾಗುತ್ತೆ, ಹೈಸ್ಕೂಲ್ಗಳು, ಹೈಸ್ಕೂಲ್ ಬರುತ್ತದು, 7th sir middle school ಗಂಭೀರವಾದಂಥ ಇದು ಸೆಷನ್ ಚರ್ಚೆ ಆಯಿತು. ಒಂದು ಆರ್ಟಿಕಲ್ ಮಾಡಿದ್ರು, 3 ದಿವಸ ನಿರಂತರವಾಗಿ ಆರ್ಟಿಕಲ್ ಆಗಿತ್ತು, ಅದು ಚರ್ಚೆ ಆಯಿತು. ಆಮೇಲೆ ದಿನೇಶ್ ಗುಂಡೂರಾವ್ ಅವರು ಒಪ್ಕೊಂಡ್ರು, ಇಲ್ಲ ಕಳೆದ ವರ್ಷ ಕಳೆದ ಸಿದ್ದರಾಮಯ್ಯನವರು CM ಆಗಿದ್ದಂಥ ಸಂದರ್ಭದಲ್ಲಿ ಶುಚಿತ್ವ ಯೋಜನೆ ಅಡಿನಲ್ಲಿ ಉಚಿತವಾಗಿ ಪ್ಯಾಡ್ಗಳನ್ನು ಮಕ್ಕಳು ಕೊಡ್ತಾ ಇದ್ದೋ, ಅದು ನಿಲ್ಲಿಸ್ಬಿಟ್ಟಿದೀವಿ, ಈಗ ಇದು ಗಮನ ಸೆಳೆದಿದ್ದು ಸರಿ ಇದೆ, ನಾವು ಮತ್ತೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ನಿಮ್ಗೆ ಇನ್ನೊಂದು ನನಗೆ ಆ ಶಾಲೆ ಹೆಸರು ಹೇಳಲ್ಲ, ಶಾಲೆ ಹೆಸರು ಹೇಳಿದ್ರೆ ನೀವು ಆ ಟೀಚರ್ಸ್ ಮೇಲೆ ಗದ ಪ್ರಹಾರ ಮಾಡ್ತೀರಿ ಸರ್. ನಾವೇನಾರು ಹೇಳಿದ್ರೆ ಮಾಹಿತಿ ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಆ ಪ್ಯಾಡ್ಗಳನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಒಂದು ಪ್ರೈವೇಟ್ ರೂಮ್ ಇಲ್ಲ, ಅದನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಕರೆಕ್ಟ್ ಆದಂತ ವ್ಯವಸ್ಥೆ ಇಲ್ಲ. 15 ದಿವಸ ಒಂದು ವಾರ ಆ ಪ್ಯಾಡ್ಗಳನ್ನ ಮಕ್ಕಳುಗಳು ಬದಲಾಯಿಸ್ಕೊಂಡದ್ದು ಒಂದು ಡ್ರಮ್ ಅಲ್ಲೋ ಒಂದು ಬಕೆಟ್ ಅಲ್ಲೋ ಇದ್ರೆ ಅಲ್ಲಿ ಆರೋಗ್ಯ, ನಮ್ಮ ಮಕ್ಕಳುಗಳ ಆರೋಗ್ಯ ಏನಾಗುತ್ತೆ? ಇದು ಕೆಲವು ಶಾಲೆಗಳಲ್ಲಿ ಆಗಿದೆ. ನೀವು ಯಾರಾದರೂ ನೀವು ಸರ್ಕಾರದಿಂದ ಮಾಡ್ತೀರೋ ಅಥವಾ NGOಗಳ ಕಡೆಯಿಂದ ಮಾಡಿಸ್ತೀರೋ, ಅದನ್ನ ಬರ್ನಿಂಗ್ ಮಾಡುವಂಥದ್ದು, ಆ ಮೆಷಿನರೀಸ್ ಬರ್ತದೆ. ರೋಟರಿ ಲಯನ್ಸ್ ಅಲ್ಲೆಲ್ಲ ಸುಮಾರು ಶಾಲೆ ಕೊಟ್ಟಿದ್ದಾರೆ, ಅದು ಆಗ್ಬೇಕು. ಮಕ್ಕಳು ಸರ್, ನಮ್ಮಕ್ಕ ತಂಗಿಯರು, ನಮ್ಮ ಮಕ್ಕಳು, ನಮ್ಮ ಸ್ನೇಹಿತರ ಮಕ್ಕಳುಗಳು, ಹೆಣ್ಮಕ್ಳುಗಳು ಸರ್, ಮುಜುಗರ ಇಲ್ಲದೆ ಹೇಳಲೇಬೇಕಾಗುತ್ತೆ. ಇಂಥ ವಿಚಾರ ಬಹಳ ಗಂಭೀರವಾದಂಥ ವಿಚಾರ.
ಹೇಳಲೇಬೇಕು. ಹೌದು.
ಈಗ ಪ್ರತಿಯೊಂದು ಶಾಲೆನಲ್ಲೂ ಕೂಡ ಮಕ್ಕಳು 7th ಇಂದ ಅಥವಾ ಹೈಸ್ಕೂಲ್ ಮಕ್ಕಳುಗಳಿಗೆ ಪ್ಯಾಡ್ ಅಂತೂ ಬದಲಾವಣೆ ಮಾಡಲೇಬೇಕಾಗುತ್ತೆ. ಒಬ್ಬರಲ್ಲ ಒಬ್ಬ ಮಕ್ಕಳುಗಳಿಗೆ ಆಗಿರ್ತಾರೆ.
ಹೌದು.
ಅದಕ್ಕೇನು ವ್ಯವಸ್ಥೆ ಮಾಡಿದಿರಿ? ಇವೆಲ್ಲನೂ ಮಾಡ್ದೇನೆ ಅದೇ ಖಾಸಗಿ ಶಾಲೆಗೆ ಹೋಗಿ ಒಳ್ಳೆ ರೂಮ್ ಇದೆ, ಎಲ್ಲ ವ್ಯವಸ್ಥೆ ಇದೆ, ಅದಕ್ಕೆ ಖಾಸಗಿ ಶಾಲೆಗೆ ಸೇರಿಸ್ತೀವಿ ಅಂತ ಹೇಳ್ತಾರೆ ನಮ್ಮ ರೈತರು. ಫಸ್ಟು ಸರ್ ನಿಮಗೆ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಿ. ಈಗ 100 ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ 100 ನಿಮಗೆ CBSE ಒಂದು ಇಂಗ್ಲಿಷ್ ಶಾಲೆಗಳನ್ನ ತೆರೆದ್ರು. ಎಷ್ಟು ಚೆನ್ನಾಗಿ ನಡೀತಾ ಇದೆ ಅದು. ಆ ಶಾಲೆ ಕ್ಯೂ ನಿಂತ್ಕೋತಾರೆ ಸರ್ ರೈತರು ನಮ್ಮ ಅಡ್ಮಿಷನ್ಗೆ.
1000 ಸ್ಕೂಲ್.
1000 ಸ್ಕೂಲ್.
ಚಿಕ್ಕ ಎಷ್ಟು ಮಕ್ಕಳಿದ್ದಾರೆ ಸರ್?
ಆ ತರದ ಇನ್ಫ್ರಾಸ್ಟ್ರಕ್ಚರ್.
500 ಮಕ್ಕಳು
ಡೆಲ್ಲಿಲಿ ಹೋಗಿ ನೋಡಿ ಸರ್, ನೀವು ಡೆಲ್ಲಿಲಿ ಹೋಗಿ ನೋಡಿ.
ಅಲ್ಲ,
ಖಾಸಗಿ ಶಾಲೆನೂ ನಾಚಬೇಕು ಹಂಗವೇ ಸರ್ಕಾರಿ ಶಾಲೆ ಇದು ಆಗ್ಬೇಕು ಸರ್.
ಅದನ್ನ ಮೀರಿಸ್ತವೆ.
ಪಾಪ ಅದನ್ನ ನಿಮ್ ಕೈಲಾಗಲ್ಲ, ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ವಾಸ್ತವತೆ ಹೇಳ್ತಾ ಇದ್ದೀನಿ. ನೀವು ನಮ್ಮ ಮಕ್ಕಳುಗಳನ್ನ, ನಮ್ಮ ರೈತರುಗಳಾಗ್ಲಿ ನೋಡಿ, ನಮ್ಮ ಜನರು ಕೂಡ ನಮ್ಮ ಮಕ್ಕಳುಗಳಿಗೆ ಅಭಿಮಾನ ಇರ್ಬೇಕು. ನಾನು ಸರ್ಕಾರಿ ಏನಪ್ಪ ಮಾಡ್ತೀರಿ, ಲಕ್ಷಾಂತರ 1.5 ಲಕ್ಷ 2 ಲಕ್ಷ PKG LKG ಕೊಡ್ತೀನಿ, ಸೊ ಸೇರಿಸ್ಬೇಕು.
ಮತ್ತೆ
ಗೌರ್ಮೆಂಟ್ ಸ್ಕೂಲ್ ಸೇರಿಸಿ, ಅದೇ ಸ್ಕೂಲ್
ಮತ್ತೊಂದೇನು ಅಂದ್ರೆ ನಾವ್ ಇಷ್ಟು ಜನ BEOಗಳನ್ನ ನೋಡಿದೀವಿ ಸರ್.
ಏನ್ ಮಾಡ್ತಾರೆ ನೋಡಿ,
ಎಲ್ಲ ನಿಮ್ಮ ಟೀಚರ್ಸ್ ಲೆವೆಲ್ ಅಲ್ಲಿ, ನಿಮ್ ಲೆವೆಲ್ ಅಲ್ಲಿ, ಇಲ್ಲಿ ಆಫೀಸ್ ಮಾತ್ರ ಸೀಮಿತವಾಗಿದ್ರ ನೀವು ಸಾರ್ವಜನಿಕರ ಜೊತೆ, ಸಂಘ ಸಂಸ್ಥೆಗಳ ಜೊತೆ ಒಂದು ಒಡನಾಟ ಇಟ್ಕೊಂಡು ಈಗ ಸರ್ಕಾರದಿಂದ ಬಳಪಕ್ಕೂ ನಾವೆಲ್ಲ ಪೇಪರ್ ಅಲ್ಲಿ ಓದಿದೀವಿ, ಮಾಧ್ಯಮಗಳು ಅವನ್ನೆಲ್ಲ ಇದ್ ಮಾಡಿದ್ದಾರೆ. ಬಳಪಕ್ಕೂ ಕೂಡ ಅನುದಾನ ಇಲ್ಲ ಅಂತ ಹೇಳ್ಬಿಟ್ಟು ಸೀಮೆ ಸುಣ್ಣಕ್ಕೂ ಅನುದಾನ ಇಲ್ಲದಂತ ಏನ್ ಸ್ಥಿತಿಲಿದೆ?
ಇಲ್ಲ, ಆ ತರ ಸ್ಥಿತಿ ಇಲ್ಲ.
ಇಲ್ಲ, ವರದಿಗಳು ಪತ್ರಿಕೆಗಳು ಮಾಡಿದ್ದಾರೆ.
ಎಲ್ಲಿದೆ ಆ ಥರ?
ಪತ್ರಿಕೆ ಕಳೆದ ವರ್ಷ ನಾವು ಕೂಡ ಓದಿದ್ದೀವಿ, ಆಯ್ತಾ? ಅಷ್ಟು ಇದಿದೆ. ಮತ್ತೆ ಅದಕ್ಕೋಸ್ಕರ ನೀವು
ಅಲ್ಲ.
ಆ ಥರದ ಸಮಸ್ಯೆ ಯಾವ ಶಾಲೆಲಿದೆ ಅಂತ ಹೇಳಿದ್ರೆ ನಾವ್ ಏನ್ ಬಿಡುಗಡೆ ಮಾಡಿದೀವಿ, ಅದು ಯಾವ್ದಕ್ಕೆ ಖರ್ಚು ಮಾಡಿದ್ದಾರೆ ಅಂತ ನಾನು ವರದಿ ಕೊಡ್ತೀನಿ.
ಖಂಡಿತವಾಗ್ಲು.
ಆ ಶಾಲೆ ಯಾವ್ದು ಅಂತ ಕೊಡಿ.
ಮತ್ತೆ
ಸಾಹೇಬ್ರೆ,
ಅದು sufficient ಕೊಡ್ತಾ ಇದ್ದಾರೆ ಈಗ.
ಶಾಲೆಗಳ ಒಂದು ಅಭಿವೃದ್ಧಿಗೆಲ್ಲ ನೀವೆಲ್ಲ ಸಾರ್ವಜನಿಕರ ಜೊತೆ ಒಂದು ಒಳ್ಳೆ ಸಂಪರ್ಕನ ಇಟ್ಕೊಳ್ಳೋದಿಲ್ಲ.
ಸಾಹೇಬ್ರೆ, ದಯವಿಟ್ಟು ಈ ನ್ಯೂನ್ಯತೆಗಳೇನಿದಾವೆ ನಿಮ್ಮ ಇಲಾಖೆಯಲ್ಲಿ ಚರ್ಚೆ ಮಾಡಿ. ಮತ್ತೆ ಅಲ್ಲ, ಚರ್ಚೆ ಮಾಡಿ ಒಂದ್ಸರಿ.
ಇಲ್ಲ, ಇವ್ರು ಹೇಳೋದ್ ಸಮಸ್ಯೆ ಇಲ್ಲ ಬಿಡಿ.
ಕೆಲವು ಕಡೆ ಇರ್ಬೋದು.
ಈಗ ನೀವು ಹೇಳಿದ್ರಲ್ಲ, ಇಲ್ಲ, ಅದ್ ನನಗೆ
ಅದನ್ನ ಬರ್ದಿದ್ದೇವೆ ಸರ್.
ಆಮೇಲೆ ಸರ್?
ನಾನು ಚೆಕ್ ಮಾಡಿಸ್ತೀನಿ, ಆ ಅನುದಾನ ಎಲ್ಲೋಯ್ತು ಅಂತೇಳಿ ನಾನು ರಿಪೋರ್ಟ್ ಅದು ಬರುತ್ತೆ, ಗೊತ್ತು.
ಪ್ರತಿ ವರ್ಷ ಅನ್ನ ಬರುತ್ತೆ.
ಇದು ಬರ್ತದೆ. ನಾನು ಅದೊಂದು ಇದು ಕೊಡ್ತೀನಿ.
ಸರ್, ಈಗ ಇದೇನು ಈ ವರದಿನ, ಇದನ್ನ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ CRC.
ಏ, ಅದು ಫೋಟೋ ತಕ್ಕೋಬೇಡಿ, ಕೊಡ್ರಿ.
ಅಲ್ಲ, CRCನೋ ಏನೋ.
ಅದಕ್ಕೆ ತಗೋತೀನಿ, ಫೋಟೋ.
ಇರ್ಲಿ, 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 ಬೇಕಲ್ಲ.
ಅದೆಲ್ಲ ಅಲ್ಲ, ಇದು ಚರ್ಚೆ ಕೊಟ್ಟಿದ್ದೀನಿ, ಫೋಟೋ ತಕ್ಕೊಂಡು ಪ್ರಚಾರ ಮಾಡಕ್ಕಲ್ಲ.
ಸಮಸ್ಯೆ ಯಾರ್ದು? ಇರ್ಲಿ. ಇಲ್ಲ ಇಲ್ಲ, ಕೇಳಿ ಇಲ್ಲಿ, ವಿಷಯ ಗೊತ್ತಾಗಬೇಕಲ್ಲ. ಈ ಮನುಷ್ಯ ಯಾಕೆ ಕೂಡ ಈ ಮನುಷ್ಯ ಯಾಕೆ ನಿಮ್ಗೆ ಯಾಕೆ
ಅವರೇ ಕೊಟ್ರು ಇದನ್ನ? ಕೊಟ್ರಂತೆ ಅಂತ ಭಯ ಇದ್ದಲ್ಲ?
ಅಲ್ಲ, ಅದನ್ನ ನಾನು ಪರಿಶೀಲನೆ ಮಾಡ್ತೀನಿ. ಈಗ ನೀವೆಲ್ಲ ಬಂದು ಹೇಳ್ತಾ ಇದ್ದೀರಿ ಸಮಸ್ಯೆ ಏನು, ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ.
ಸರ್, ಇಮಿಡಿಯೇಟ್ ಆ ಮನುಷ್ಯನ್ಗೆ ಪನಿಷ್ಮೆಂಟ್ ಆಗ್ಬೇಕು. ಮತ್ತೆ ನಾಳೆಯಿಂದನೇ ಶಾಲೆ ತೆರಿಬೇಕು, ಶಿಕ್ಷಕರು ಅಲ್ಲಿ ಹೋಗ್ಬೇಕು.
ಅದನ್ನ ಮಾಡ್ಸೋಣ.
ಇದಾಗ್ಲೇಬೇಕು ಸರ್.
ಅದನ್ನ
ಆಗಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಬಂದಿಲ್ಲ ಧರಣಿ ಕೂರ್ತೀವಿ.
ಸರ್. ಒಂದ್ ನಿಮಿಷ, ನೀವ್ ಹೆಂಗ್ ಗೊತ್ತಾ, ಅಧಿಕಾರಿಗಳು ಎಲ್ಲ ಶಾಲೆಗಳು ಬಿಡ್ತವೆ ಅಲ್ಲ, 50% ಖಾಲಿ ಇದೆ. ನಿಮ್ ಸರ್ಕಾರ ಆಗ್ಲಿ, ನೀವು ಅಧಿಕಾರಿ ಆಗ್ಲಿ, ನಿಮ್ DDP ಆಗ್ಲಿ, ಒಂದ್ ಶಿಕ್ಷಕರ ನೇಮಕ ಮಾಡಿ ತರಿಸಿ ಮಾಡಕ್ ಆಗಲ್ಲ. 10,000 ರೂಪಾಯಿ ಕೊಡ್ತೀನಿ ಅಂತೀರಿ.
23 ಸರ್, ನಿಮ್ ತಾಲೂಕಿನಲ್ಲಿ 23% ಶಿಕ್ಷಕರ ಕೊರತೆ ಇದೆ.
ಅಲ್ಲ ಸರ್, SLC ಹೋದ್ರೂ ಬರಲ್ಲ ನಿಮ್ಮ ಹತ್ರ.
ಅಲ್ವಾ?
ಹೌದು.
ಸ್ಕೂಲಿಗೆ ಹೋದ್ರೆ 400 ರೂಪಾಯಿ ಕೊಡ್ತಾರೆ ಗಾರೆ ಕೆಲಸಕ್ಕೆ ಹೋದ್ರೆ.
ಅದನ್ನ ನೀಗ್ಸಕ್ಕೆ ನೀವೇನ್ ಪತ್ರ ಬರ್ದಿದ್ದೀರಿ ಸರ್ಕಾರಕ್ಕೆ, ಮೇಲಧಿಕಾರಿಗಳಿಗೆ?
4 3 12, 12, 12,000 ರೂಪಾಯಿ ದುಡ್ಡಾಯ್ತು.
ಆಮೇಲೆ ಹೇಳ್ತೀರಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಹೇಳ್ತೀರಿ.
ಆ ಪತ್ರ ಬರಿಬೇಕು ಅಂತಾನೆ ಇಲ್ಲ,
ಭಾನುವಾರ ರಜೆ ಕೊಡ್ತಾರೆ.
ಮತ್ತೆ
ನಮ್ದು ಎಲ್ಲ ಆನ್ಲೈನ್ ಅಲ್ಲಿ ಇದೆ, ಆನ್ಲೈನ್ ಅಲ್ಲಿ ಇದೆ ಎಲ್ಲ.
ನಿಮ್ಮ ನಿಮ್ಮ ಈ ಶಾಲೆಗೆ ಯಾರು ಬರ್ತಾರೆ? ಮತ್ತೆ ಹೇಳೋದು ನಿಮ್ಗೆ ಎಣ್ಣೆ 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 ಕೊಡ್ತಾರೆ.
ನಮ್ಮಲ್ಲಿ ಎಷ್ಟು ಸ್ಯಾಂಕ್ಷನ್ ಪೋಸ್ಟ್ ಇದೆ. ಆಯ್ತು, ನಮ್ಮಲ್ಲಿ
ಆಮೇಲೆ ಸರ್, 10,500 ರೂಪಾಯಿನ ಕಾಂಟ್ರಾಕ್ಟ್ ನಿಮ್ಗೆ ಏನ್ ಮಾಡ್ತೀರಿ? ಕಾಂಟ್ರಾಕ್ಟ್ ಬೇಸಿಸ್ಗೆ 10,500 ರೂಪಾಯಿ ಕೊಡ್ತೀವಿ, ಬಂದು ಕೆಲಸ ಮಾಡಿ B.Ed ಮಾಡ್ಕೊಂಡಿರೋರು ಅಂತ ಹೇಳ್ತೀರಿ. ಯಾರು ಸರ್ ಬರ್ತಾರೆ 10,500 ರೂಪಾಯಿಗೆ? ಆಮೇಲೆ ಓಲಿ 10,500ನೇ ಕೊಡಿ, ಸೇವಾ ಭದ್ರತೆ ಕೊಡ್ತೀರ ಅವ್ರಿಗೆ?
ಅಲ್ಲ, ಈಗ ನೀವು
ಕೊಡಿ, ನಾವೇ ಸೇರಿಸ್ತೀವಿ ಒಂದಷ್ಟು ಜನ ನಮ್ಮ ಸ್ಟೂಡೆಂಟ್ಸ್ ಗಳ ಸೇವಾ ಭದ್ರತೆ ಕೊಡಿ. ನೀವು ಒಂದ್ 3 ವರ್ಷ ಕೆಲಸ ಮಾಡಿದ್ರೆ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿ ಬರ್ತಾರೆ.
ಈಗ
ನೀವು 10 ವರ್ಷ ಆದ್ರೂ ಮಾಡಲ್ರಿ.
ನೀವು ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಿ ಎಲ್ಲನೂ ಕೂಡ, ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡೋದು ನಾನು.
ಅಲ್ಲ, ನೀವಲ್ಲ ಸರ್, ನಾವು ಬರಿಬೇಕು.
ಬರಿಬೇಕು ಸರ್, ಸರ್ಕಾರಕ್ಕೆ ಇಲ್ಲಿ ವಾಸ್ತವತೆನ ಬರಿಬೇಕು.
ಕರೆಕ್ಟು.
ನೀವೇನೋ ತಿಂಗಳು ತುಂಬಿಸೋಯ್ತು, ನಾವು ಹೋಯ್ತು, ನಾವು ಸ್ಯಾಲ್ರಿ ತಗೊಂಡು ಹೋದೋ ಅನ್ನೋದಲ್ಲ ಸರ್.
ಇದು ಇಡೀ ರಾಜ್ಯದ ಸಮಸ್ಯೆ, ಇಡೀ ರಾಜ್ಯದ ಸಮಸ್ಯೆ.
ಇಲ್ಲಿ ಇದು DCM ಕ್ಷೇತ್ರ ಸರ್. DCM ಕ್ಷೇತ್ರದಲ್ಲಿ ಈ ರೀತಿ ಆಗುವಂತದ್ದು ದುರ್ದೈವ ಇದು.
ನೀವು ಅಟ್ಲೀಸ್ಟ್ DDP ಹೇಳಿ ನಮ್ಮ ತಾಲೂಕಲ್ಲಿ ಬಂದೋಬಸ್ತ್ ಮಾಡ್ಕೋಬೇಕಲ್ವಾ?
ಖಂಡಿತವಾಗ್ಲೂ ಆಗ್ಬಾರ್ದು.
3 ಜನ ಮಕ್ಕಳದ್ದು ಶಾಲೆ ಮುಚ್ತಾರೆ ಅಂದ್ರೆ DCM ಕ್ಷೇತ್ರ
ಹಾ,
ಏನು ಅಲ್ಲ, ನಾವು ಇದನ್ನೇ ರೈಸ್ ಮಾಡ್ತೀವಿ.
ಇದು.
DCM ಕ್ಷೇತ್ರದಲ್ಲಿ ಈ
ಈಗ ಅದನ್ನ ಕೊಟ್ಟವ್ರು ಯಾರು ಕೇಳಿ ಸರ್.
ಶಾಲೆಗಳು
ಪರಿಸ್ಥಿತಿ ಇದೆ ಅಂತ
ಈಗ
ಮುಚ್ತಾವೆ
ಹೇಳ್ತೀವಿ.
ಸರ್, ಅದನ್ನ ಅದು ಅರ್ಜಿ ಕೊಟ್ಟವ್ರು ಯಾರು ಕೇಳಿ, ನಮ್ಮವ್ರು ಯಾರು ಅಂತ.
ಅಂತಂದ್ರೆ ಏನರ್ಥ ಸರ್? ಹಿಂಗೆಲ್ಲ ಬಂದು ಕೇಳ್ಬೇಕಾ ಸರ್?
ಯಾರು ನಿಮ್ಗೆ ಅರ್ಜಿ ಅಲ್ಲ,
ಸರ್,
ಕರ್ಸಿ
CDPO ಕೊಟ್ಟಿರೋದು ನಿಮ್ಗೆ,
ಎಜುಕೇಶನ್ಗೆ ಹೆಂಗಸರು ಮಕ್ಕಳು ಬಂದು ನಿಮ್ಮನ್ನ
ಕರ್ಸಿ
ಈಗ ಆಯ್ತು ಬಿಡಿ,
ನಿಮ್ಮೂರವರಲ್ಲ.
ಕೇಳ್ಬೇಕಾ?
ಆಯ್ತು. ಅದನ್ನ ವೆರಿಫೈ
ವಿದ್ಯೆ ಕೊಡಿ ವಿದ್ಯೆ ಕೊಡಿ
ಕರ್ಸ್ರಿ, ಅವ್ರನ್ನ ಕರ್ಸಿ
ಮಾಡ್ತೀನಿ.
ಅಂತ.
ಮಾತಾಡಿ ಅದನ್ನ.
ವೆರಿಫೈ ಮಾಡಿ ಸ್ಕೂಲ್ ಅದು ಮಕ್ಕಳಿಗೆ ಎಜುಕೇಶನ್ ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ.
ಇವತ್ತು ಹಿಂಗ್ ಮಾಡ್ತಾರೆ, ನಾಳೆ ಇನ್ನೊಂದ್ ಮಾಡ್ತಾರೆ.
ಈ ಮನುಷ್ಯನ್ ಕರ್ಸಿ ಸರ್.
ಇಲ್ಲ, ಎಲ್ಲ ರಾಮನಗರ ಹೋಗಿದ್ದಾರೆ, ಫೋನ್ ತೆಗಿತಾರೆ.
ಸ್ವಲ್ಪ ಸರ್, ಒಂದು ನಿಮಿಷ ಸರ್, ನಿಮ್ಮ CVPಗೆ ನಾನೇ ಕುಂತ್ಕೊಂಡು ಸ್ಕೂಲಲ್ಲಿ ಮಾತಾಡಿದ್ದೀನಿ, ನಿಮ್ಮ BO ಹತ್ರ ಹೋಗಿದ್ದೀನಿ, ಮಾತಾಡಿದ್ದೀನಿ ನೋಡಿ ಸರ್.
ಅವ್ರು ಹೇಳೋರಂತೆ DK
ಹೋರಿ ನಿಮ್ಮ ಸೂರ್ಯ ಹತ್ರ ಹೋರಿ ಅಂತ ಓಪನ್ ಆಗಿ ಹೇಳ್ತಾನೆ.
ಸೂರ್ಯನ ಹತ್ರಕ್ಕೆ ಹೋಗ್ರಿ
ಕರೀರಿ ಒಂದಕ್ಕೆ ಸಿಡಿ ಫೋನ್ ಯಾರು ಇದ್ದಾರೋ ಹೋಗ್ ಕೇಳ್ರಿ. ಆ ಹುಡುಗಿ ಇತ್ತು ಅಂದ್ ಮೇಡ ಎಲ್ಲರಿಗೂ ದಬಾಯಿಸಿ ಮಾತಾಡ್ತಾನೆ ಸಿಕ್ಕಾಪಟ್ಟೆ.
ಸೋಮವಾರ ಗಂಟೆ ಅಂತ ಕೇಳ್ದೆ.
ನಮ್ಗೆ ಐದು ಜನ ಹೇಳ್ಬೇಕು, ಐದು ಜನ
ಸೋಮವಾರ ಗಂಟೆ ಟೈಮ್ ಕೊಡಿ ಅಂದದ್ಕೆ ಅಣ್ಣ ನಿಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಅಡ್ಗೆವಳು.
ಕೇಳಿ ಸರ್, ಹಂಗೇನೆ? ಅವ್ರು ಯಾವ ಥರ
ಅಡಿಗೆ ಮಾಡಿದ್ರು.
ಆ ಅಮ್ಮನ್ನ ನೀನು ಸಂಬಂಧ ಇಲ್ಲ,
ಡಿ.ಕೆ. ಶಿವಕುಮಾರ್ ಹತ್ರಕ್ಕೆ ಹೋದ್ರೆ ಡಿ.ಕೆ. ಶಿವಕುಮಾರ್ ಐತೆ ನಮ್ಗೆ ಕೆಲಸ ಕೊಡೋರಾ?
ಆ ಹುಡುಗಿ ಏನು SDMC ಅಧ್ಯಕ್ಷ ಹುಡುಗ, ಆ ಹುಡುಗಿಗೆ ಕೇಳಿದ್ರೆ ನಿಂದ ಎಷ್ಟು ಮಾತಾಡ್ತಾ ಕುತ್ಕೊಳಮ್ಮ ನೀನು ಅಲ್ಲಿ ರಾಮ.
ಅಧ್ಯಕ್ಷನೇ.
ನಾನು ಮಾತಾಡ್ತಾ ಇದ್ದೀನಿ. ಆಗ ಕುತ್ಕೊಳಮ್ಮ ಅಂದ್ರು, ಬೇಡ ಮಾತಾಡಿದ್ರಮ್ಮ ನೀನು ಅಂದ್ಬಿಟ್ಟು ನಾನು ಓಪನ್ ಆಗಿ ಹೇಳಿದ್ದೀನಿ. ಸರ್ ನೋಡಿ ಏನು ಅಕಸ್ಮಾತ್ ತೊಂದರೆ ನೀವು ಹೇಳ್ತಾ ಇದ್ರಿ ಇಲ್ಲ ಅಂತಾರಲ್ಲ, ನಮ್ಗೆ 3 ದಿನ ಇವತ್ತಿಂದ ಅರ್ಜೆಂಟ್ ಆಗಿದೆ ಮಕ್ಕಳು, ನಾನು ಕಳಿಸ್ಕೊಡ್ತೀನಿ ಸೋಮವಾರ ಕರೆಕ್ಟ್ ಸರ್ ಕರೆಸ್ತೀನಿ ಅರ್ಜೆಂಟ್ ಅಂತ ಎಲ್ಲ ಹೇಳಿದ್ರು. ಏ ಓರೆ ಯಾರು ಹೇಳ್ತೀರಿ ಇಲ್ಲಿ? ನಾನು ಹೇಳಿದೆ BO ಹತ್ರ ನಾಳೆನೇ ಬರ್ತೀನಿ ಮಾತಾಡ್ತೀನಿ. ನಾನೀಗ ಆಲಿ ಹಿಂದೆ ನಾನೀಗ ಶಿವಕುಮಾರ್ ಅವರಿದ್ರು, ರಾತ್ರಿ ಫೋನ್ ಮಾಡಿಸಿದ್ನಲ್ಲ ನಿಮ್ಗೆ ಗೊತ್ತಾನೆ, ಅವ್ರ ತಾವ್ ಬಂದು ನಾನು ಎಲ್ಲ ಪ್ರತಿಯೊಂದು ವರ್ಕ್ ಮಾಡ್ಕೋಗಿದ್ದೀನಿ ಇಲ್ಲಿ. ಅವ್ರ ತಾವು ಹೇಳ್ಸಿದ್ದೀನಿ ಹಿಂಗೆಲ್ಲ ಮಾಡಿದ್ವಿ ಇಲ್ಲ ಅಂತೆಲ್ಲ ಹೇಳಿದ್ದೀನಿ. ಓರೇ ಅದೆಲ್ಲ ನಮ್ಗೆ ಹೇಳ್ಬೇಡಿ ರೀ.
ಸರಿ, ಒಂದ್ ನಿಮಿಷ.
ಏನ್ ಸರ್ ಮಾತಾಡೋದು? ಅವ್ನ್ ಮಾತಾಡೋದು, ಏನ್ ಮಾತಾಡ್ತೀನಿ?
ನಿಮಗೆ ಶಾಲೆ ಮುಚ್ಚಕ್ಕೆ ಕಾರಣಗಳೇನು? ನೀವು ಯಾಕೆ ಶಾಲೆ ಮುಚ್ತಾ ಇದ್ರಿ? ಮಕ್ಳಿಲ್ವಾ? ಇಲ್ಲ ಪೋಷಕರ ಪ್ರಾಬ್ಲಮ್ಮ, ಶಿಕ್ಷಕರ ಪ್ರಾಬ್ಲಮ್ಮ? ನನಗೊಂದು ಸ್ವಲ್ಪ ಮಾತಾಡಿ ಸರ್, ಒಂದು ಅರ್ಧ ನಿಮಿಷ ಮಾತಾಡಿ.
ಹೇಳ್ತಾ ಇಲ್ಲ.
ಪಬ್ಲಿಕ್ ಹೇಳ್ತಾ ಇದೀನಿ, ಏನಕ್ಕೆ ಬಂದಿದ್ದಾರೆ ಮತ್ತೆ ಇವರು?
ಇವರು ಬಂದಿದ್ದಾರೆ ಅದೇ ಬರೀ ರಿಪೋರ್ಟ್ ಅಂತ ತಗೊಂಡಿದೀವಿ ಅಷ್ಟೇ.
ಹುಚ್ಚ ಸರ್ ನಿಮ್ಗೆ?
ಪತ್ರಿಕೆ ಕೊಟ್ಟಾರಲ್ಲ.
ಒಂದು ರಿಪೋರ್ಟ್ ತಗೊಂಡಿದೀವಿ, ಅಲ್ಲಿ ಏನ್ ಪರಿಸ್ಥಿತಿ ಇದೆ ಅಂತ ಹೇಳಿ.
ಹೌದು.
ನಾನೇನು ಸ್ಕೂಲ್ ಮುಚ್ಚಿದೀವಿ ಅಂತ ಅಧಿಕೃತವಾಗಿ ಆದೇಶ ಕೊಟ್ಟಿಲ್ಲ.
ಅಲ್ಲಲ್ಲ, ನೀವು ಕೊಟ್ಟಿಲ್ಲ ಸರ್, ನೀವು.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. 20 ದಿವಸದಿಂದ ಇರಿ, ಇರಿ, ಒಂದು ತಿಂಗಳು 20 ದಿವಸ ಒಂದ್ ತಿಂಗಳಿಂದ ಈ ಮಕ್ಳಿಗೆ ವಿದ್ಯಾಭ್ಯಾಸ ಇಲ್ಲ. ಇದನ್ನ ಬರ್ಸ್ಕೊಡೋರು ಯಾರು? ಟ್ಯೂಷನ್ ಮಾಡ್ತಾರಾ?
ಮಾಡ್ಸೋಣ.
ಅಲ್ಲ, ಮಾಡಿಸ್ತೀರಿ. ಮಕ್ಳುಗಳು ಗ್ಯಾಪ್ ಕೊಟ್ರೆ, ಒಂದ್ ತಿಂಗಳು ಗ್ಯಾಪ್ ಕೊಟ್ರೆ ಮೈಂಡ್ ಹೆಂಗ್ ಡೈವರ್ಟ್ ಆಗ್ತದೆ ಅಂತ ತಮಗೆ ಗೊತ್ತು. ಒಂದ್ ತಿಂಗಳು ಮಿಟ್ಟ ಕ್ರಿಸ್ಮಸ್ ರಜಾನೋ ಯಾವ್ದೋ ರಜಾ ಕೊಟ್ಟಾಗ ಬಂದು ಅವ್ರನ್ನ ಮತ್ತೆ ಹಿಡ್ತಕ್ಕೆ ತಗೊಳ್ಳಿಕ್ಕೆ ಟೀಚರ್ಸ್ಗಳು ಎಷ್ಟು ಕಷ್ಟ ಬೀಳ್ಬೇಕು ಅಂತ ಗೊತ್ತು ನಿಮ್ಗೆ. ಅನ್ಯಾಯ ಆಗಿಲ್ವಾ ಮೂರು ಜನ ಮಕ್ಳಿಗೆ? ಕಟ್ಟ ಕಡೆ ಒಬ್ಬ ವ್ಯಕ್ತಿಗೂ ಒಂದ್ ಮಗುಗೂ ಕೂಡ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ನಿಮ್ ಸರ್ಕಾರದ ಆದೇಶ ಇದೆ ಅಲ್ವಾ? ಇದಕ್ಕೆ ಯಾರು ಹೊಣೆ? ಆ ಹೊಣೆಗಾರಿಕೆ ಆದಂತವ್ರನ್ನ ಏನ್ ನೀವು ಪನಿಷ್ ಮಾಡ್ತೀರಿ?
ಅದನ್ನ ಹೇಳಿ.
ಅದನ್ನ ಹೇಳಿ ನೀವು.
ಅದನ್ನ ಹೇಳಿ ಅಷ್ಟೇ ಸಾಕು ನಮ್ಗೆ.
ನಾಳೆಯಿಂದ ಶಾಲೆ ತೆರಿಬೇಕು. ಈ ತರದ ನಿಮ್ಗೆ ಅವೈಜ್ಞಾನಿಕವಾದಂತ ವರದಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ತಲೆದಂಡ ಆಗ್ಬೇಕು,
ಸರಿ ಸರ್,
ಅಮಾನತ್ ಆಗ್ಬೇಕು. ಇದೆ ಗೌಡ್ರೆ, ನಾಳೆ ಇನ್ನೊಂದು ರೀತಿ ಪ್ರಾಬ್ಲಮ್ ಕೊಡ್ತಾನೆ ಸರ್ ನಿಮ್ಗೆ. ನಾಳೆ ನೀವು ಇದಕ್ಕೆ ಹೊಣೆಗಾರಿಕೆ ಆಗ್ತೀರಿ, ಇಲ್ಲ ನೀವೇ ಒತ್ಕೊಳ್ಳಿ ಹೊಣೆಗಾರಿಕೆನ, ನಾವು ನಿಮ್ಮಲ್ಲೇ ಹಾಕ್ತೀವಿ.
ಅಲ್ಲ ಸರ್, ನಾವು DK Shivakumar ಹತ್ರಕ್ಕೆ ಹೋಗಂಗಿದ್ರೆ ಇವ್ರ ಹತ್ರಕ್ಕೆ ಯಾಕೆ ಬರ್ಬೇಕಾಗಿತ್ತು ನಾವು?
ಸರ್, ಇದಕ್ಕೆಲ್ಲ ಹೋಗಿ ಒಬ್ರು ಡೆಪ್ಯೂಟಿ CM ಹತ್ರಕ್ಕೆ ಹೋಗಕ್ಕಾಗತ್ತಾ? ಆಗುತ್ತಾ ಇದನ್ನ?
ಅವ್ರು ಹೋದ್ರು ನಿಮ್ಗೇನೆ.
ಹೆಂಗಂದ ಯಪ್ಪ?
ಕೇಳು.
ಸರಿ ಸರ್, ನೀವು ಸೋಮವಾರ ಟೈಮ್ ಕೊಡಿದ್ರು ಆಯ್ತು, ಸೋಮವಾರ ನೋಡ್ತೀನಿ, ಆಯ್ತು ನಾನು ಮುಚ್ತೀನಿ ಅಂತ ಹೇಳಿ ಯಾಕೆ ಹೋದ್ರು ಅವರು? ಸೋಮವಾರ ಟೈಮ್ ಕೇಳಿದ್ರು ಯಾಕೆ ಕೊಡ್ಲಿಲ್ಲ?
ಅದೇ ಸರ್, ಸೋಮವಾರ ಟೈಮ್ ಕೊಡಿದ್ರೆ ಆಯ್ತು, ಸೋಮವಾರ ಟೈಮ್ ಕೊಟ್ಟಿದ್ರೆ
ಈಗ ಅವ್ರು ಎಲ್ಲ ಹೇಳಿದೀವಿ, ಎಲ್ಲ ಹೇಳಿದೀವಿ.
ಅದೇ ಲೆಕ್ಕ ಕೊಡಿ ಸರ್.
ದೊಡ್ಡ್ರೆ, ಈಗ ಅವರ ವರದಿ ಏನು? ನಮ್ದು ಇಷ್ಟೇ ಒತ್ತಡ, ನಾಳೆಯಿಂದ ಶಾಲೆ ತೆರಿಬೇಕು, ಒಂದು ಕಡ್ಡಾಯವಾಗಿ ಶಾಲೆ ತೆರಿಬೇಕು. ಮತ್ತೆ ಈಗ ಈ ತರದ ಅವೈಜ್ಞಾನಿಕ ವರದಿ ಕೊಟ್ಟಿರೋ ಮೇಲೆ ಪನಿಷ್ಮೆಂಟ್ ಆಗಬೇಕು, ಅಮಾನತ್ ಆಗಬೇಕು. ಇಷ್ಟು ನೀವು ಅಸೂರೆನ್ಸ್ ಕೊಟ್ರೆ ನಾವು ಎದ್ದೇಳ್ತೀವಿ, ಇಲ್ಲ ಅಂದ್ರೆ ನಿಮ್ BO ಕಚೇರಿ ಮುಂದೆ ಇಲ್ಲೇ ಕೂತಿರ್ತೀವಿ, ಕೂತ್ಕೋತೀವಿ ಸರ್.
ಅಲ್ಲ, ಇನ್ನೂ ಬರ್ತಾರೆ.
ಇನ್ನು ಊರಿನವ್ರನ್ನೆಲ್ಲ ಕರ್ಸ್ಕೋತೀವಿ, ನಮ್ಮ ಸಂಘಟನೆಯವ್ರನ್ನೆಲ್ಲ. ನಾವು ಈಗ 10 ನಿಮಿಷದಲ್ಲಿ ನಮ್ಗೆ ಇವ್ರು ಫೋನ್ ಮಾಡಿದ ವಿಚಾರ ಬಂದಿದ್ದೀವಿ. ಇದು ನಮ್ಗೆ ಆಗೋದಿಲ್ಲ.
ಕರ್ಸ್ಕೊಂಡಿದೀವಿ ಶರಣ, ಇನ್ನೂ ಜನ ಕರ್ಸ್ತೀವಿ.
ಏನು ಕನ್ನಡ ಭಾಷೆ, ಕನ್ನಡ ಸ್ಕೂಲ್ಗಳು ಅಂದ್ರೆ ಏನು ಅಷ್ಟೊಂದು ಅಸಡ್ಡೆ ನಮ್ಮ ಮನುಷ್ಯನ್ಗೆ? ಏನ್ ಕರ್ನಾಟಕದಲ್ಲಿ ಇದ್ದಾನ, ತಮಿಳ್ನಾಡಲ್ಲಿ ಇದ್ದಾನೆ ಕೇಳಿ.
ಅಧಿಕಾರಿಗಳು ಈ ರೀತಿ
ಹೆಂಗ್ ಬಾಗ್ಲ
ಹೇಳ್ತಾ ಇದ್ದಾರೆ, ಶಾಲೆನ ಪರ್ಮನೆಂಟ್ ಆಗಿ ಮುಚ್ಚಿಬಿಡ್ತೀರಾ, ಇಲ್ಲ ಮಕ್ಕಳಿಗೆ ನಾಳೆಯಿಂದ ಎಜುಕೇಶನ್ ಕೊಡೋಕೆ ಅನುಕೂಲ ಮಾಡ್ಕೊಡ್ತೀರಾ? ಅವರು ವರದಿ ಏನಂತ ಕೊಟ್ಟಿದ್ದಾರೆ, ನಿಮ್ಮ ಧೋರಣೆ ಏನು, ನಿಲುವೇನು ಅಷ್ಟು ಹೇಳಿ.
ವರದಿ ಇದೆ, ಬಟ್ ನಾಳೆಯಿಂದ ಈ ಮಕ್ಕಳಿಗೆ ನಾಳೆಯಿಂದನೇ ಪಾಠ ಸ್ಟಾರ್ಟ್ ಮಾಡಲಿಕ್ಕೆ ನಾವು ಕ್ರಮ ತಗೋತೀವಿ.
ವರದಿ ಏನಂತ ಕೊಟ್ಟಿದ್ದಾರೆ ಸರ್?
ನಾಳೆಯಿಂದನೇ ಅವ್ರದ್ದೇನು ಶಾಲೆ ಇದೆ, ಮೂಲ ದಾಖಲಾತಿ ಶಾಲೆ, ಆ ಶಾಲೆನಲ್ಲಿ ಪಾಠ ಪ್ರವಚನಗಳು ನಡೆಸ್ಕೊಂಡು ಹೋಗೋ ರೀತಿಯಲ್ಲಿ ನಾವು ಕ್ರಮವನ್ನು ತಗೊಳ್ತೀವಿ.
ಸರ್ ಅದಲ್ಲ ಸರ್, ನಿಮ್ಗೆ ಈ ಅವೈಜ್ಞಾನಿಕ ವರದಿ ಕೊಟ್ಟು ಒಂದು ತಿಂಗಳಲ್ಲಿ ಮುಚ್ಚಿದ ಅದಕ್ಕೇನು?
ಅದ್ರ ಬಗ್ಗೆ ಪರಾಮರ್ಶೆ ಮಾಡಿ.
ಪರಾಮರ್ಶೆ ಏನಿಲ್ಲ ಸರ್, ವಾಸ್ತವನೇ ಇದೆಯಲ್ಲ.
ಅವ್ರದ್ದು ಒಪಿನಿಯನ್ ತಗೋಬೇಕಲ್ಲ.
ಏನ್ ಒಪಿನಿಯನ್ ತಗೋತೀರಿ? ಈಗ ಮಕ್ಕಳು ಬಂದಿರೋ ನೀವು ಒಪ್ಕೋತಾ ಇದೀರಿ.
ಒಂದ್ ನಿಮಿಷ ಇರಿ. ಸರ್, ವರದಿ ಏನ್ ಕೊಡಿ ಅಷ್ಟು ಹೇಳಿ ಸರ್ ನನಗೆ, ಬೇರೆ ಏನು ಮಾತಾಡ್ಬೇಡಿ.
ವರದಿನಲ್ಲಿ ಮಕ್ಕಳು ಅದೇ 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 ಹೇಳ್ತೀನಿ, ಸ್ವಲ್ಪ ನನಗೊಂಚೂರು ಮಾತಾಡಕ್ ಕೊಡಿ.
ನನಗೆ ಅರ್ಧ ನಿಮಿಷ ವರದಿ ಏನ್ ಕೊಟ್ಟಿದ್ದಾರೆ ನೀವು ಅದು ಅಷ್ಟು ಹೇಳ್ಬಿಡಿ ನನಗೆ. ಅಲ್ಲ, ನಂಗೆ ಕಳಿಸ್ಬಿಡಿ, ನಾನು ಬೇರೆ ಕೆಲಸ ಇದೆ.
ಅದೇ ನಿಮ್ಗೆ
ಸಾಯಂಕಾಲ ಗಂಟ ನ್ಯಾಯ ಮಾಡ್ಕೊಂಡು
ಈಗ ಒಂದು ಸ್ಕೂಲ್ ಓಪನ್ ಆಗುತ್ತೆ ನಾಳೆಯಿಂದ.
ಆಯ್ತು.
ಟೀಚರ್ ಬರ್ತಾರೆ, ಪಾಠ ಆಗುತ್ತೆ ಮಕ್ಕಳಿಗೆ.
ಒಳ್ಳೇದು ಸರ್ ಅದು.
ಈಗ ಇನ್ನೊಂದು ಪಾಯಿಂಟ್ ಹೇಳ್ತಾ ಇದೀರಿ ಇದ್ರ ಬಗ್ಗೆ ಏನು ಅಂತ.
ಹೌದು ಸರ್.
ಅದರಲ್ಲಿ ಏನಿದೆ ಅಂತಂದ್ರೆ, ಮಕ್ಕಳು ಈಗಾಗಲೇ ಅಲ್ಲಿ TC ತಗೊಂಡೋಗಿದ್ದಾರೆ, ದಾಖಲಾತಿ ಇಲ್ಲ, ನಿಲ್ಲಿದೆ ಅಂತ ಕೊಟ್ಟಿದ್ದಾರೆ. ಅದನ್ನು ಮತ್ತೊಮ್ಮೆ ಕೊಟ್ಟವ್ರನ್ನ ನಾನು ಪರಿಶೀಲನೆ ಮಾಡಿ ಯಾಕೆ ಆ ಥರ ಕೊಟ್ಟಿದ್ದೀರಿ, ನೀವು ಹೋದಾಗ ಯಾವ ಸಂದರ್ಭ ಇತ್ತು, ಏನಿತ್ತು ಪರಾಮರ್ಶೆ ಮಾಡಿ ಅವ್ರು ನಿಜವಾಗ್ಲೂ ತಪ್ಪಿತಸ್ಥರಾದ್ರೆ DDPIಗೆ ವರದಿ.
ಅಲ್ಲ ಸರ್, ಈಗ ನಮ್ಮೂರಲ್ಲಿ ಯಾರು ಸೈನ್ ಮಾಡಿ ಕೊಟ್ಟಿದ್ರೆ ಹೇಳಿ ಸರ್.
ಆಗಿದ್ದಾರೆ ಅವರು.
ಹಾ, ಏಕದಮ್.
ನಮ್ಮೂರಲ್ಲಿ
ವರದಿ ಇದೆ.
ಪ್ರತ್ಯಕ್ಷ ಪರಾಮರ್ಶೆ ಮಾಡಿ.
ಮಕ್ಕಳಿದ್ದಾರೆ.
ಇಲ್ಲ, ಮೇಲ್ನೋಟಕ್ಕೆ
ಈಗ ನಮ್ಮೂರಲ್ಲಿ ಯಾರು ಅರ್ಜಿ ಸ್ಕೂಲ್ ಬೇಡ ಅಂತೆಲ್ಲ ಬರ್ಕೊಟ್ಟಿದ್ರೆ ನಮ್ಮೂರಲ್ಲಿ ಯಾರು ಹೇಳಿ.
ಈಗ ನಿಮ್ಮ ಹತ್ರ ವರದಿ ಇದೆ. ಮಕ್ಕಳಿದ್ದಾರೆ. ಮಕ್ಕಳು TC ತಗೊಂಡ್ ಹೋಗಿದಾರಾ?
ಸ್ಕೂಲ್ ಎಲ್ಲ ಬಾಕ್ಲ ಹಾಕಿದ್ದಾರೆ ಅಂತ.
TC ತಗೊಂಡು ಹೋದ್ರು ಅಂತ ಅನ್ನೋದು.
ಚೆಕ್ ಮಾಡಿ.
ಹೋಗಿದ್ದಾರೆ ಮಕ್ಕಳು TC ತಗೊಂಡು. ಇಲ್ಲ, ಇಲ್ಲ.
ಅಟೆಂಡೆನ್ಸ್ ಇದೆ ಇವರೆಲ್ಲ.
ಇರಿ, ಇರಿ ಪ್ರಶಾಂತ್ ಸರ್, ಇದು ಆರೈಕೆಯ ಉತ್ತರ ನಮ್ಗೆ ಬೇಡ ಸರ್. ನೀವು ಕೇಳಿ, ಶಾಲೆ ಓಪನ್ ಮಾಡ್ತೀವಿ ಮಾಡ್ತೀವಿ ಅನ್ನೋದನ್ನು ಓಕೆ.
ಆರೈಕೆ ಉತ್ತರ ಅಲ್ಲ.
ಈ ಮನುಷ್ಯನ್ಗೆ ನಾಳೆ ಬೇರೆ ರೀತಿ ಪ್ರಾಬ್ಲಮ್ ಆಗ್ಬೋದು. ಯಾಕಾರೆ ಅವ್ರೇನು ಕಣ್ಣು ಮುಚ್ಕೊಂಡು ಬರ್ಕೊಂಡು ಬಂದ್ರ, ಏನ್ ಬಂದ್ರು, ಇದು ನಿಮ್ ವಾಸ್ತವ ತಾನೇ? 3 ಜನ ಮಕ್ಕಳು ಎದುರುಗಡೆ ನೋಡಿದಿರ್ತಾನೆ, ಅಥವಾ ಇವ್ರನ್ನ ನಾಳೆ ಅಟೆಂಡೆನ್ಸ್ ನೋಡಿ.
ಒಂದೇ ಒಂದು ನಿಮಿಷ ಈಗ ದಾಖಲಾತಿ ಆಂದೋಲನ ಅಂತ ಮಾಡ್ತೀರಿ, ಅಲ್ಲಿ ಯಾಕೆ ಮಾಡ್ಲಿಲ್ಲ ದಾಖಲಾತಿ ಆಂದೋಲನ ನೀವು? TC ತಗೊಂಡು ಹೋಗ್ತಾ ಇರುವಾಗ ಪೋಷಕರಿಗೆ ಕನ್ವಿನ್ಸ್ ಮಾಡ್ಲಿಲ್ಲ ನೀವು? TC ಯಾಕೆ ಕೊಟ್ರಿ ನಿಮ್ಮ?
ಅದು ಮಾಡ್ಬೇಕಾಯ್ತು, ಹೌದು.
TC ಯಾಕೆ ಕೊಟ್ರಿ ನೀವು? ನಾನು TC ಕೇಳ್ತೀನಿ, ನೀವು ಕನ್ವಿನ್ಸ್ ಮಾಡ್ಬೇಕು.
ಅದನ್ನ ಎನ್ಕ್ವೈರಿ ಮಾಡ್ತೀವಿ.
ದಾಖಲಾತಿ
ಒಪಿನಿಯನ್ ಮೇಲೆ ಕೊಟ್ರ ಅಥವಾ ಇವರೇ ಒತ್ತಡ ಪೂರ್ವಕವಾಗಿ ಕೊಟ್ರ ಅದನ್ನ ಚೆಕ್ ಮಾಡಿ.
TC ಹೋಗಿಲ್ವಲ್ಲ, ಮಕ್ಕಳ ಹೆಸರು ಇಲ್ಲೇ TC ಯಾವ ಸ್ಕೂಲ್ ಸೇರ್ಕೊಂಡಿದ್ದಾರೆ ಮಕ್ಕಳು ಹೋಗಿ?
ಸರ್, ಮಕ್ಕಳಿಲ್ಲ ಇದ್ದಾರೆ, TC ಹೋಗಿಲ್ಲ.
ಮನೆ ಇದಾರಲ್ಲ ಮಕ್ಕಳು.
ಅದಕ್ಕೆ ನನ್ನ ಮಕ್ಕಳನ್ನು
ಅಲ್ಲಲ್ಲ ಸರ್, ನೀವು ಕೇಳ್ತಾರೆ, TC ಆಗಿಲ್ವಲ್ಲ.
ನೀವೇ ಕೇಳಿದ್ರಲ್ಲ, ನಾವೇನೋ ಹೇಳಿದ್ವಾ?
ಮಕ್ಕಳು ಬೇರೆ ಕಡೆ ಸ್ಕೂಲ್ ಹೋಗ್ತಾ ಇದ್ದಿದ್ರೆ ಮಕ್ಕಳು ಆ ಸ್ಕೂಲ್ ಸೇರ್ಕೊಂಡಿದ್ದಾರೆ, ಖಾಲಿ ಇದ್ದಾಗ ಹೇಳ್ಬೋದು. ಮಕ್ಕಳು ಮನೆ ಇದಾರಲ್ಲ, ಈಗ ಸ್ಕೂಲ್ ಇಲ್ಲ ಅವ್ರಿಗೆ.
TC ತಗೊಳ್ಳಿ ಅಂತ ಫೋನ್ ಮಾಡ್ತಿದ್ರು.
ಯಾರು?
ಮೇಡಮ್, ನಿರ್ಮಲಾ ಮೇಡಮ್.
ತಗೊಳ್ಳಿ ಅಂತ.
ತಗೊಬಿಡಿ, ಮುಚ್ಚಿಬಿಟ್ಟಿದೆ ತಗೊಳ್ಳಿ ಅಂತ ಫೋನೇ ತುಂಬಾ ಫೋನ್ ಮಾಡ್ತೀರ, ನಾನು ತೆಗಿದಿರ್ಲಿಲ್ಲ ಸರ್.
ಆಮೇಲೆ ನಮ್ಮೂರ
ನಿಮ್ಮ ಮಕ್ಕಳ ಇವರು?
ಇವ್ರು ಮಗನು ಕೂಡ ಅಲ್ಲೇ ಓದ್ತಿದ್ದೆ ಸರ್.
ಒಂದು ಹುಡುಗಿ.
ಈಗ 6ಗೆ ಅವನು ಆಚೆ ಬಂದ ಅಷ್ಟೇ, DVಗೆ ಸೇರ್ಸಿದೀವಿ.
6th.
ಆ ಕಡೆಯಿಂದ ಒಂದು ನಾಲ್ಕೈದು ಫೋಟೋ ಎಲ್ಲ ತೆಗಿ.
ತಗೊಳ್ಳಿ ಅಂತ ಅವರೇ.
ಅವರೇ ಮಾಡಿದ್ದು.
ಇಲ್ಲ, ಸ್ಟ್ರೈಕ್.
ಸರ್, ಈಗ ಆ ವ್ಯಕ್ತಿಗೆ ಈ CRP ನ CRC ನ ಅವ್ರ ಹೆಸರು ಯಾರದು? CRP. CRPಗೆ ಈಗೇನು ಈ ರೀತಿಯಾದಂತ ಮಕ್ಕಳಿದ್ರು ಕೂಡ ಇಲ್ಲ ಅಂತ ತೋರಿಸಿ ಟೀಚರ್ ಒತ್ತಡ ಕೊಡ್ತಾರೆ.
ಮತ್ತೆ ಟೀಚರ್ ಏನು ತಗೊಳ್ಳಿ ಅಂತ
ಅವರಿಬ್ಬರಿಗೂ ಏನ್ ಕ್ರಮ ಕೈಗೊಳ್ತೀರಿ ಹೇಳಿ. ಇನ್ ನಾಳೆ ಆ ಟೀಚರ್ ಬಂದು, ಆ CRP ಬಂದು ನಿಮ್ಗೆ ಟೀ ಬೇಕುಪ್ಪೆ ಬಗ್ಗೆ ಒಳ್ಳೆ ವರದಿ ಕೊಡ್ತಾರಾ?
ಅಧ್ಯಕ್ಷಕ್ಕೆ ಹೋಗ್ರವು?
ಕೊಡ್ತಾರಾ?
ಅಲ್ಲ, ಈಗ ಕ್ರಮ
ಮತ್ತ ಆ ಮಕ್ಳಿಗೆ ಇನ್ನು ನಿಮ್ಮ ಪೋಷಕರೆಲ್ಲ ಹೋಗಿ ಹಂಗೆಲ್ಲ ಮಾಡಿದ್ರು ಅಂತ ಹರಾಸ್ಮೆಂಟ್ ಮಾಡೋದು ಇವೆಲ್ಲ ನಡೀತವೆ, ಸರ್ವೇ ಸಾಮಾನ್ಯ.
ಅವಕಾಶ
ಬೇರೆ ಟೀಚರ್ಸ್ ಹಾಕಿ ಹೋಗ್ಲಿ.
ಮೇಡಮ್, ಈಗ ನಿಮ್ಗೆ ಹಿಂಸೆ ಕೊಟ್ರೆ TC ತಗೊಂಡ್ರ ನೀವು?
ಇನ್ನೂ ತಗೊಳ್ಳಿಲ್ಲ, ನಾನು ತಗೊಳ್ಳಲ್ಲ ಸರ್.
TC ಅಲ್ಲೇ ಇದೆ ಅಲ್ವಾ?
ಅಲ್ಲೇ ಇದೆ ಮೇಡಮ್.
ಅದು ವರದಿ ಇದಾಯ್ತಲ್ಲ ಸರ್, ನಿಮಗೆ ಕರೆಂಟ್ ಆಯ್ತಲ್ವಾ? ಏನ್ ಹೇಳ್ತಾರೆ ಅಲ್ಲಿ? TC ವರ್ಗಾವಣೆ ಆಗಿದೆ ಅಂತ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಅಲ್ಲಿ? ಅವ್ರು ತಗೊಂಡಿಲ್ಲ ಅಂತ ಹೇಳ್ತಾರೆ. ಇನ್ನ ಎಲ್ಲಿಂದ ಕರ್ಕೊಂಡು ಸಾಕ್ಷಿ ಹೇಳಿ ಸರ್ ನಿಮ್ಗೆ?
ಸರ್, ಮುಚ್ಚು ದಿನಾನೂ ಕೂಡ ಅವರು ನಾವು ಸ್ಕೂಲ್ ಮುಚ್ತಾ ಇದೀವಿ ಅಂತ ಏನು ಹೇಳಿಲ್ಲ ಸರ್. ಮೊಟ್ಟೆ ತರಕಾರಿಗೋಸ್ಕರ ಸೈನ್ ಬೇಕಿತ್ತು ಅಂತ ಕರ್ಸ್ಕೊಂಡ್ರು. 10:30 ಕರ್ಸ್ಕೊಂಡರು, 1 ಗಂಟೆ ಆದ್ರೂ ಬಿಟ್ಟಿಲ್ಲ. ಅವ್ರು ತುಂಬಾ ವಾದ ಮಾಡಿದ್ರು ಸರ್ ಅಂತ. 3 ಅವರ್ ವಾದ ಮಾಡಿದ್ರು, ಏನು ಕನ್ವಿನ್ಸ್ ಆಗ್ಲಿಲ್ಲ ಸರ್.
ಒಂದು ಅರ್ಜಿ ಬರೆದು ಕೊಡಿ, ಒಂದು ಮಾಹಿತಿ ಕೇಳಿ. ಆ ಸ್ಕೂಲ್ನಲ್ಲಿ ಆ ಮೊಟ್ಟೆ ಮತ್ತೆ ಊಟದ್ದು ಎಷ್ಟೆಷ್ಟು ತಿಂಗಳಿಗೆ ಏನೇನು ಏನೇನು ಇದು ಮಾಡಿದ್ದಾರೆ ತಿಳ್ಕೊಳ್ಳಿ. ಮಕ್ಕಳಿರೋದು 3 ಜನ, ಇನ್ನು ಅದೆಷ್ಟು ಬಿಲ್ ತಗೊಂಡಿದ್ದಾರೆ ಆ ಶಾಲೆಗೆ ನೋಡೋಣ. ಅದೊಂದು ಮಾಹಿತಿ ಕೊಡಿ, ಒಂದು ಅರ್ಜಿ ಕೊಡಿ. ಅದೊಂದು ಓಸಿಗೆ ಒಂದು ಸಿಗ್ನೇಚರ್ ಹಾಕ್ಸ್ಕೊಂಡು ಹಾಕ್ಸ್ಬಿಟ್ಟಿದೆ, ಜೆರಾಕ್ಸ್ ಇಸ್ಕೊಳ್ಳಿ.
ಸರ್, ಈಗ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಬಂದು ಮನವಿಯನ್ನು ಕೊಟ್ಟಿದ್ದಾರೆ. ನಾಳೆಯಿಂದನೇ ಆ ಶಾಲೆನ ತೆರಲಿಕ್ಕೆ ನಾನು ಕ್ರಮ ತಗೊಳ್ತೀನಿ. ಮತ್ತು ಏನು ಸುಳ್ಳು ಮಾಹಿತಿ ವರದಿ ಕೊಟ್ಟಿದ್ದಾರೆ ಅದರ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ CRP ಮತ್ತು ECO ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ DDPIಗೆ ವರದಿಯನ್ನು ಸಲ್ಲಿಸ್ತೀನಿ, ಇವತ್ತೇ ಸಲ್ಲಿಸ್ತೀನಿ.
ಯಾರು ಅಂತ ಹೇಳಿ, ಅವ್ರ ಹೆಸರು ಹೇಳಿ.
ಸರ್, ಇವತ್ತಿಂದನೇ ಓಪನ್ ಮಾಡೋದು ಒಳ್ಳೇದಲ್ವಾ? ನಾಳೆ ಅನ್ನೋದೇನು?
ಇಲ್ಲ ಬೇಡ, ಹೊಸ ವರ್ಷ ನಾಳೆ ಮಾಡಲಿ. ಇಲ್ಲ ಬಿಡಿ, ಇಷ್ಟೊತ್ತೆಲ್ಲ ಮಕ್ಕಳು ಇಲ್ಲ ಅವರೆಲ್ಲ.
ಮಕ್ಕಳು ಇಲ್ಲಿದ್ದಾರೆ.
ಹಳೆ ವರ್ಷ ಬೇಡ ಪಾಪ ಅವ್ರು ಮಾಡಲಿ.
ಸಿದ್ಧತೆ ಮಾಡಿಕೊಂಡು ಪ್ರಾರಂಭ ಆಗೋದು ಸಮಸ್ಯೆ ಆಗುತ್ತೆ. ನಾಳೆಯಿಂದ ಬೆಳಿಗ್ಗೆಯಿಂದ.
ಸರ್.
ಮುಂದೆನೂ ಈ ತರ ಬೆಳವಣಿಗೆಗಳು ನಡಿ
ಯಾವುದೇ ಕಾರಣಕ್ಕೂ ನಾವು ಕನ್ನಡ ಶಾಲೆನ ಮುಚ್ಚಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಕನ್ನಡ ಶಾಲೆಗಳನ್ನ ಹೆಚ್ಚು ಮಾಡಲಿಕ್ಕೆ ನಾವು ಆದ್ಯತೆ ಕೊಡ್ತೀವಿ ಹೊರತು ಕನ್ನಡ ಶಾಲೆಗಳನ್ನ ಮುಚ್ಚಲಿಕ್ಕೆ ನಾವು ಆದ್ಯತೆ ಕೊಡೋದಿಲ್ಲ.
ಸರ್, ಮತ್ತೊಂದು ಪ್ರಕರಣ ಈ ರೀತಿ ಏನಾರು ಆದ್ರೆ ನಾವು ಬಂದು ನಿಮ್ಮ ಮನವಿ ಕೊಡಲ್ಲ, ನಿಮ್ಮ ಆಫೀಸ್ನ ಬೀಗ ಕಚೇರಿ ಬೀಗ ಹಾಕ್ಬಿಟ್ಟು ಎಲ್ಲ ಇಲ್ಲೇ ಧರಣಿ ಕೂತ್ಕೋತೀವಿ ಸರ್.
ಖಂಡಿತ ಖಂಡಿತ ಆಗಲ್ಲ. ಕನ್ನಡ ಶಾಲೆ
ಯಾವುದೇ ಕಾರಣಕ್ಕೂ ಕನ್ನಡ ಶಾಲೆ ಮುಚ್ಚಲಿಕ್ಕಾಗ್ಲಿ ಕನ್ನಡ ಭಾಷೆ ಕೊಡೋದಿಲ್ಲ.
ನಿಮ್ ಪರವಾಗಿ ಕನ್ನಡ ಶಾಲೆ ಓಪನ್ ಮಾಡೋದು, ಬೆಳೆಸೋದು.
ಒಂದು ವಾರ ಗಡುವು ತಗೊಳ್ಳಿ. ಇವತ್ತೇನು ಸ್ಕೂಲ್ ನಾಳೆ ಜೊತೆಗೆ ಅವ್ರಿಗೆ ಶಿಕ್ಷಣ ಕೂಡ ಆಗ್ಬೇಕು. ಈಗೇನ್ ನಿಮ್ಗೆ ತಪ್ಪು ವರದಿ ಕೊಟ್ಟಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಜೆರಾಕ್ಸ್ ಇದೆ,
ಮತ್ತೆ ಅದನ್ನ ನಮ್ಗೆ ಪಕ್ಕ ತಿಳಿಸ್ಬೇಕು ನೀವು.
ಆ ವಿಚಾರದಲ್ಲಿ ನಾನು ಇವತ್ತೇ ರಿಪೋರ್ಟ್ ನ ಸಕ್ಷಮ ಪ್ರಾಧಿಕಾರಕ್ಕೆ ಕಳಿಸ್ಕೊಡ್ತೀನಿ.
ಅದೆಲ್ಲೂ ಮುಚ್ಚಾಕುವಂತ ಕೆಲಸ ಆಗ್ಬಾರ್ದು.
ಮತ್ತೆ ಸರ್, ದಾಖಲಾತಿ ಆಂದೋಲನ ಕಡ್ಡಾಯವಾಗಿ ಸರಿ
ಆ ಶೈಕ್ಷಣಿಕ ವರ್ಷದ ಆರಂಭದಲ್ಲೇ ಅದು ಆಗ್ತದೆ.
ಆರಂಭದಲ್ಲೇ ಆಗ್ಬೇಕು. ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟು ಒಂದ್ ಸ್ವಲ್ಪ ಈ
ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ತುಂಬಾ ಪ್ರೋತ್ಸಾಹಕ ಯೋಜನೆಗಳಿದೆ. ಪೋಷಕರು ಎಲ್ಲರೂ ಕೂಡ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ನಮ್ಮ ಸರ್ಕಾರಿ ಶಾಲೆಗಳ ಬಲವರ್ಧನೆ ಆಗ್ತದೆ. ನಮ್ಮಲ್ಲಿ ಒಳ್ಳೆ ಟೀಚರ್ಸ್ ಇದ್ದಾರೆ, ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ, ಮತ್ತು ಸರ್ಕಾರದಿಂದ ಸಾಕಷ್ಟು ಸವಲತ್ತುಗಳು ದೊರೀತಾ ಇದೆ. ಈ ಎಲ್ಲ ಅವಕಾಶಗಳನ್ನ ನಮ್ಮ ಪೇರೆಂಟ್ಸ್ ಬಳಸ್ಕೋಬೇಕು. ನಮ್ಮ ಪೇರೆಂಟ್ಸ್ ಅಲ್ಲಿ ಏನಾಗಿದೆ, ಆಂಗ್ಲ ಮಾಧ್ಯಮದ ವ್ಯಾಮೋಹ ಒಂದು ಪೇರೆಂಟ್ಸ್ ಅಲ್ಲಿ ಬಂದು ಖಾಸಗಿ ಶಾಲೆಗಳ ಹತ್ರ ಮುಖ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಶಾಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಶಿಕ್ಷಣ ಖಂಡಿತ ಸಿಗ್ತಾ ಇದೆ ನಮ್ಮ ಟೀಚರ್ಸ್ ಕಡೆ.
ನೀವು ಅವ್ರಿಗೆ ಹೇಳ್ಬೇಕು ಸರ್, ಗೊತ್ತಾಗ್ತಾ ಇಲ್ಲ.
ಶಿಕ್ಷಣ ಸಿಗ್ತಾ ಇದೆ, ಬಿಲ್ಡಿಂಗ್ಗಳಿಲ್ಲ, ಟಾಯ್ಲೆಟ್ಗಳಿಲ್ಲ, ಸೌಲಭ್ಯಗಳಿಲ್ಲ, ಮೂಲಭೂತ ಸೌಕರ್ಯನೇ ಇಲ್ಲ ಅಲ್ಲಿ.
ಶಿಕ್ಷಣ ಸಿಗ್ತದೆ, ಸೌಲಭ್ಯತೆಗಳಿಲ್ವಲ್ಲ. ಇಲ್ಲ, ಸೌಲಭ್ಯಗಳಿಲ್ಲ. ಈಚೆ ನೋಡ್ತಾ ಇದ್ದಂಗೆ ಸೌಲಭ್ಯ ಏನಿಲ್ಲ ಅಂದ್ಬಿಟ್ಟು ಅವ್ರಿಗೆ ತಿಳ್ಕೊಂಬಿಟ್ಟು ಅದನ್ನ
ಅದು ಸಮಸ್ಯೆ. ಇಲ್ಲ ಸರ್, ಮುಂದೆ ಆಮೇಲೆ ಸರ್ ನಾಳೆ ಅಥವಾ ನಾಳೆ ಹೋಗ್ಲಿಲ್ಲ ನಾಳಿದ್ದಾದ್ರೂ ನೀವು ಈ ಶಾಲೆಗೆ ಭೇಟಿ ಕೊಡಬೇಕು.
ಖಂಡಿತ ಖಂಡಿತ.
ನೀವು ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡಿ ಎಲ್ಲ ವಾರ್ನ್ ಮಾಡಬೇಕು. ಓಕೆ, ಸರಿ ಪುಟ್ಟಿ.